Yes, is a flirt, the biggest flirt in Bangalore.
ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಎರಡು ಸಾವಿರದ ಹನ್ನೊಂದರಲ್ಲಿ ಕನ್ನಡ ಸಿನಿಮಾ ಪ್ರೇಕ್ಷಕರಿಗೆ ಒಬ್ಬ ಕಲಾವಿದ ಪರಿಚಿತರಾಗ್ತಾರೆ. ಅಲ್ಲಿಂದ ಹಿಡಿದು ಇಲ್ಲಿ ತನಕ ಸಾಕಷ್ಟು ಧಾರಾವಾಹಿಗಳ ಮೂಲಕ, ಸಿನಿಮಾಗಳ ಮೂಲಕ ರಂಜಿಸಿದಂತಹ ಈ ಕಲಾವಿದ ಈಗ ಅವರ ಒಂದು ಕ್ರಾಫ್ಟ್ನಲ್ಲಿ ಮತ್ತೊಂದು ಪ್ರಮೋಷನನ್ನು, ಮತ್ತೊಂದು ಬಡ್ತಿಯನ್ನು ಪಡ್ಕೊಳ್ತಾ ಇದ್ದಾರೆ, ಅದು ನಿರ್ದೇಶಕರಾಗಿ. ಸೊ ನಾನು ಇಷ್ಟು ಹೇಳುವಾಗ ನಾನು ಯಾರ ಬಗ್ಗೆ ಹೇಳ್ತಿದ್ದೀನಿ ಅನ್ನುವಂತಹ ಒಂದು ಕುತೂಹಲ ಹುಟ್ಟಿರುತ್ತೆ. ನಾನು ಹೇಳ್ತಾ ಇರೋದು ನಟ chandan kumar ಅವ್ರ ಬಗ್ಗೆ. ಸೊ ಮೊನ್ನೆ ಅಷ್ಟೇ ಕಿಚ್ಚ ಸುದೀಪ್ ಅವರು ಅವರ ಸಿನಿಮಾದ ಟ್ರೈಲರನ್ನು ಬಿಡುಗಡೆ ಮಾಡಿದರು. ಸೊ ಸಿನಿಮಾದ ಟ್ರೈಲರ್ನ ನೀವೆಲ್ಲರೂ ನೋಡಿರ್ತೀರ ಅಂತ ಅನ್ಕೊಂಡಿದ್ದೀನಿ. ನೋಡಿಲ್ಲ ಅಂತಂದ್ರೆ ದಯವಿಟ್ಟು ನೋಡಿ. ಬಹಳ ಯುನೀಕ್ ಆಗಿರುವಂತಹ ಒಂದು ಟ್ರೈಲರ್ ಇತ್ತೀಚಿನ ದಿನಗಳಲ್ಲಿ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಈ ಒಂದು ಸಿನಿಮಾ ನವೆಂಬರ್ ಏಳನೇ ತಾರೀಕಿಗೆ ಬಿಡುಗಡೆ ಆಗ್ಲಿಕ್ಕೆ ರೆಡಿ ಆಗಿದೆ. ಈ ಸಿನಿಮಾ ಬಗ್ಗೆ ಮಾತಾಡ್ಲಿಕ್ಕೆ ನಟ, ನಾಯಕ, ನಿರ್ದೇಶಕ chandan kumar ಅವರೇ ನಮ್ಮ ಜೊತೆಗಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. Sir, welcome to the show ನಿಮಗೆ.
ನಮಸ್ತೆ ಎಲ್ಲರಿಗೂ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
Yes sir. Sir, ರಾಜ್ಯೋತ್ಸವಕ್ಕೆ ಒಂದು ಕನ್ನಡ ಸಿನಿಮಾ ಬರ್ತಾ ಇರುವಂಥದ್ದು, ಜೊತೆಗೆ chandan kumar ಅವರು ನಿರ್ದೇಶಕರಾಗಿ ಬಡ್ತಿ ಪಡ್ಕೊಂಡು ಈ ಒಂದು ಸಿನಿಮಾ ಮಾಡಿರೋದು.
ಹ್ಞೂ
ಸೊ ತುಂಬಾ ಸ್ಪೆಷಲ್ ಅಂತ ಲೈಕ್ ಸಿನಿ ಪ್ರೇಕ್ಷಕರಾಗಿ ನಮಗೆ ಅನ್ಸುತ್ತೆ. ಸೊ ನಿಮಗೆ ಇದು ಹೆಂಗೆ ಕೂಡ್ಕೊಂಡು ಬಂತು? ಅಫ್ಕೋರ್ಸ್ ನೀವು ಮೊದಲು ಪ್ಲಾನ್ ಮಾಡಿರ್ಲಿಕ್ಕಿಲ್ಲ ಇದು ಲೈಕ್ ಲೈಕ್ ಅಂದ್ರೆ ಕನ್ನಡ ರಾಜ್ಯೋತ್ಸವ ಟೈಮಲ್ಲಿ ರಿಲೀಸ್ ಆಗುತ್ತೆ ಅನ್ನೋ ಥರ ಎಲ್ಲ ಪ್ಲಾನ್ ಮಾಡಿರಲ್ಲ. ಬಟ್ ಈಗ ಸಿನಿಮಾ ರಿಲೀಸ್ ಹಂತಕ್ಕೆ ಬಂದಿರೋದು ಮತ್ತೆ ಕಿಚ್ಚ ಸುದೀಪ್ ಅವರು ಇದಕ್ಕೆ ಸಪೋರ್ಟ್ ಮಾಡಿರೋದು ಹೇಗೆ ಅನ್ಸುತ್ತೆ? ಮತ್ತೆ ಟ್ರೈಲರ್ ಆಲ್ರೆಡಿ ಒಳ್ಳೆ ಪ್ರತಿಕ್ರಿಯೆಯನ್ನ ಪಡ್ಕೊಳ್ತಾ ಇದೆ. ಲಿರಿಕ್ಸ್ ಕೂಡ ನೀವೇ ಬರೆದಿದ್ರೆ ಒಂದು ಹಾಡಿಗೆ, ಅದು ಕೂಡ ಫೇಮಸ್ ಆಯ್ತು ಈಗಾಗಲೇ.
ಒಂದೊಂದಾಗಿ ಹೋಗೋಣ.
ಹೌದು. ಸೊ ಹೇಗೆ ಅನ್ಸುತ್ತೆ ನಿಮಗೆ ಅಂತ?
ಮೊದಲನೇದು ಡೈರೆಕ್ಷನ್ ಕೇಳಿದ್ರೆ ಹೇಗೆ ಇಂಟ್ರೆಸ್ಟ್ ಅಂತ.
ಹಾ ಹಾ
ಈ ಫಸ್ಟ್ ನಾನು ಆ್ಯಕ್ಟಿಂಗ್ ಅಥವಾ ಆ್ಯಕ್ಟರ್ ಆಗೋಕ್ಕೆ ಗೊತ್ತಾಗೋಕ್ಕಿಂತ ಮುಂಚೆ ಒಂದು ಸ್ಕ್ರಿಪ್ಟ್ ತೊಗೊಂಡು ನಾನು ಪರಮೇಶ್ವರ್ ಗುಂಡ್ಕಲ್ ಅಂತ ಜೀ ಕನ್ನಡ ಹೆಡ್ ಇದ್ರು ಅವತ್ತು, ಗೊತ್ತು ಕೇಳಿರ್ತೀರ, Colors Kannada business head nine ten ಟೆನ್ನಲ್ಲಿ.
ಹ್ಮ್ ಓಕೆ. Before two thousand eleven nine Okay. ಹಾ
ಸೊ ಆವಾಗ ಅಂದರೆ ಒಂದು ಫ್ರೆಂಡ್ಸ್ ಇಂಗ್ಲೀಷ್ ಸೀರಿಯಲ್ ಇದೆಯಲ್ಲ, ಆ ಥರ ಒಂದು ರಾಮ್ ಕಾಮ್ ಮಾಡೋಣ ಅಂತ ಹೋಗಿದ್ದೆ.
ಹ್ಮ್ ಹ್ಮ್
ಸೊ ಅವಾಗ ಅವರು ರಿಜೆಕ್ಟ್ ಮಾಡಿದ್ರು, ಅಂದರೆ ಸ್ಲಾಟ್ ಎಲ್ಲ ಅಷ್ಟು ಈಸಿಯಾಗಿ ಸಿಗಲ್ಲ ಚಾನಲ್ಗಳಲ್ಲಿ, ಸೊ you need experience ಅದು ಇದು.
ಓಕೆ. ಹಾ ಬಟ್ ಕತೆ ಇಷ್ಟ ಆಗಿತ್ತು ಅವ್ರಿಗೆ.
ಇಲ್ಲ ಏನು ನೋಡಿದ್ರೋ ಇಲ್ವೋ ಗೊತ್ತಿಲ್ಲ ಆ್ಯಕ್ಚುಲಿ.
ಹಾ ಓಕೆ.
ಆಮೇಲೆ ಒಂದು ತ್ರೀ ಡೇಸ್ ಆದಮೇಲೆ ಕಾಲ್ ಮಾಡಿದ್ರು, ನಿಮ್ಗೆ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇದೆಯಾ ಅಂತ.
ಹ್ಮ್ ಹ್ಮ್
ಸರ್ ಆ್ಯಕ್ಚುಲಿ ಆ್ಯಕ್ಟ್ರ್ ಹಾಕೇ ಬಂದಿರೋದು, ಬಟ್ ನಮ್ಮನ್ನು ಆ್ಯಕ್ಟ್ರಾಗಿ ಅಕ್ಸೆಪ್ಟ್ ಮಾಡ್ತಾರೋ ಇಲ್ವೋ ಅನ್ನೋದು ಒಂದು ಇದಿತ್ತು.
ಹಾಂ
ಸೊ ಅವಾಗ ರಾಧಾ ಕಲ್ಯಾಣ ಅಂತ ಒಂದು ಸೀರಿಯಲ್ ಇದೆ, ನೀವು ಮಾಡಿ ಅದರಲ್ಲಿ ಅಂತ ಹೇಳಿ ಮಾಡಿಸಿದ್ರು.
ಹ್ಮ್ ಹೌದು.
ಸೊ ಅದು ಹಿಟ್ಟಾಯಿತು, ಎಲ್ಲ ಇಷ್ಟಪಟ್ಟರು ಆ್ಯಕ್ಟಿಂಗ್ ಎಲ್ಲ.
ಹ್ಮ್ ಹೌದು.
ನೆಕ್ಸ್ಟ್ ಲಕ್ಷ್ಮೀ ಬಾರಮ್ಮ, ಬಿಗ್ ಬಾಸ್, ಅದು ಇದು, ಒಂದು ಪ್ಯಾಟೆ ಮಂದಿ ಶೋ ಎಲ್ಲ ಆಯಿತು.
ಹ್ಮ್
This is my journey.
Hmm
So ನಾನೆಲ್ಲೂ ಫೋಟೋ ಇಟ್ಕೊಂಡು ಹೋಗಿದ್ದೀನಿ ಗಾಂಧಿ ಗಾಂಧಿನಗರದಲ್ಲಿ, ಬಟ್ ಅವಾಗ ವರ್ಕ್ ಮಾಡ್ತಾಯಿದ್ದೆ, ಫೈನಾನ್ಷಿಯಲ್ ಸ್ಟ್ರಗಲ್ ಅಂತ ಮಾಡಿಲ್ಲ ಅವಾಗ.
ಹ್ಮ್ ಓಕೆ.
ಸೊ ಎಲ್ಲೂ ಸ್ಟ್ರಗಲ್ ಮಾಡಿಲ್ಲ, ಆರಾಮಾಗಿ ಸ್ಮೂತಾಗಿ ಒಂದು ಕರೀರ್ ಬಿಲ್ಡಪ್ ಆಗಿದೆ.
ಹ್ಮ್ ಹ್ಮ್
So this is my direction. ಅವಾಗಲಿಂದ interest ಇತ್ತು, ಬಟ್ ನನ್ನ ಒಂದು ಐಡಿಯಾಸ್ನ ಹಾಕೋಕ್ಕೆ ನನಗೆ ಇನ್ನೂ ಚಾನ್ಸ್ ಸಿಕ್ಕಿರಲಿಲ್ಲ.
ಹ್ಮ್ ಹ್ಮ್
ಸೊ ಈಗ ಒಂದು ಅವಕಾಶ ಸಿಕ್ಕಿದೆ. ಒಂದಷ್ಟು ಸೀರಿಯಲ್ಗಳು, ಒಂದಷ್ಟು ಸಿನಿಮಾಗಳು ಮಾಡಿದ್ಮೇಲೆ, ಒಂದಷ್ಟು ಎಕ್ಸ್ಪೀರಿಯನ್ಸ್ ಆದಮೇಲೆ, ಒಂದು ಫೈನ್ ಟ್ಯೂನ್ ಆಗಿ ಒಂದು ಡೈರೆಕ್ಷನ್ಗೆ ಏನೇನು ಬೇಕೋ, ಒಂದು ಸ್ಕ್ರಿಪ್ಟಿಗೆ ಏನೇನು ಬೇಕೋ ಅದೆಲ್ಲ ಒಂದಷ್ಟು ಕಲ್ತ್ಕೊಂಡು ಹಾರ್ಡ್ ವರ್ಕ್ ಮಾಡಿ ಈಗ flirt ಅಂತ ಸಿನಿಮಾ ನಿಮ್ಮ ಮುಂದೆ ತಂದಿದೆ.
ಹ್ಮ್ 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 ಓಕೆ ಸರ್, ಈಗ flirt ನಿಮ್ಮ ಲೈಫ್ನ ರಿಯಲ್ ಇನ್ಸಿಡೆಂಟ್ಸ್ಗೆ ಸಂಬಂಧಪಟ್ಟಿದ್ದೇನಲ್ಲ ಅಲ್ವಾ?
ಸಿ, ಎಲ್ಲರ ಫೇ ಎಲ್ಲರ ಲೈಫಲ್ಲೂ ಅಲ್ಪ ಸ್ವಲ್ಪ ಏನಾದರೂ ಆಗಿರುತ್ತೆ ಅಂತ ನನ್ನ ಭಾವನೆ ಅಷ್ಟೇ.
ಹಾಂ ಓಕೆ ಓಕೆ
ಮೇ ಬಿ ಸ್ಕೂಲಲ್ಲಿ ಲೈನ್ ಹೊಡಿಯೋದು ಒಂದು ಫ್ಲರ್ಟಿಂಗ್ ಅನ್ಬೋದು, ಕಾಲೇಜಲ್ಲಿ ಒಂದು ಸುತ್ತಾಡೋದು ಒಂದು ಫ್ಲರ್ಟಿಂಗ್ ಅನ್ಬೋದು.
ಹಾಂ ಹಾಂ
ನಮ್ಮ ಟೈಮಲ್ಲಿ ಒಂದು ಲವ್ ಅಂದರೆ ಒಂದು ತುಂಬ ವ್ಯಾಲ್ಯೂ ಇತ್ತು ಆ್ಯಕ್ಚುಲಿ.
ಹ್ಮ್
ಈಗ ಅಷ್ಟು ವ್ಯಾಲ್ಯೂ ಇದೆಯೋ ಇಲ್ಲೋ ಗೊತ್ತಿಲ್ಲ ಈಗಿನ ಜನ್ರೇಷನಲ್ಲಿ.
ಹ್ಮ್
ನಿಮಗೆ ಗೊತ್ತಿರ್ಬೋದು, ಸ್ಕೂಲಲ್ಲೆಲ್ಲ ಒಂದು ಸ್ವಲ್ಪ ಒಂದು ಹುಡುಗಿ ಮಾತಾಡ್ಸೋಕ್ಕೆ ನಾವು ಹೆದರ್ತಾ ಇದ್ವಿ.
ಹೌದು, ಕರೆಕ್ಟ್. ಹ್ಮ್ ಹ್ಮ್
ಇವತ್ತು ಹಾಗಿಲ್ಲ. ಈಗ ಸೋಷಿಯಲ್ ಮೀಡಿಯಲ್ಲೇ ದೇವಿಲ್ಲ,
ಈಗ ಕನೆಕ್ಟ್ ಆಗೋದಕ್ಕೆ ತುಂಬಾ ಈಸಿ.
ಕನೆಕ್ಟ್ ಆಗೋದಕ್ಕೆ ತುಂಬ ಈಸಿ.
ಹ್ಮ್ ಹ್ಮ್
ಅವಾಗ ಒಂದು ಹುಡುಗಿ ನಂಬರ್ ಬೇಕು ಅಂದರೆ, ಅವಾಗ ಲ್ಯಾಂಡ್ಲೈನ್ ನಂಬರ್ ಬೇಕು ಅಂದರೆ ಭಾಳ ಕಷ್ಟಪಡ್ತಿದ್ರು ಹುಡುಗರು, ನಾನು ನೋಡಿದಂಗೆ.
ಹ್ಮ್ ಹ್ಮ್
ಸೊ ಈಗ ಇವತ್ತೆಲ್ಲ ಈಸಿ.
ಹ್ಮ್
ಬಟ್ ಅವತ್ತು ಒಂದು seventy five percent pure love ಇದ್ದು ಟ್ವೆಂಟಿ ಫೈವ್ ಪರ್ಸೆಂಟ್ ಡವ್ ಇದ್ದರೆ ಇವತ್ತು ಉಲ್ಟಾ ಆಗ್ಬಿಟ್ಟಿದೆ ಅಂತ ನನ್ನ ಅನಿಸಿಕೆ.
ಹ್ಮ್
ಇವತ್ತಿನ ಜನ್ರೇಷನ್ ಒಂದು ಇದ್ದಾರೆ, ಒಳ್ಳೆ ಹುಡುಗರಿದ್ದಾರೆ, ಒಳ್ಳೆ ಹುಡುಗಿರಿದ್ದಾರೆ ಇವತ್ತಿನ, ಇಲ್ಲ ಅಂತ.
ಓಕೆ ಓಕೆ ಹ್ಮ್
ಬಟ್ ಮೆಜಾರಿಟಿ ಈ ಒಂದು ನಾವು ಏನು ನೋಡ್ತೀವಿ ಸಮಾಜದಲ್ಲಿ ಅದ್ರ ಪ್ರಕಾರ ಇವತ್ತಿನ ಜನ್ರೇಷನ್ಗೆ ಈ ಒಂದು ಸಿನಿಮಾ, ಈ ಒಂದು ಟೈಟಲ್, ಈ ಒಂದು ಸ್ಟೋರಿ ತುಂಬ ಸೂಟ್ ಆಗುತ್ತೆ.
ಓಕೆ ಓಕೆ ಸೊ ಅಂದ್ರೆ ಇವತ್ತಿನ ಜನರೇಷನ್ಗೆ ಸೂಟ್ ಆಗುವಂತಹ ಸಿನಿಮಾ ಅಂತಂದ್ರೆ, ಈಗ ಲವ್ಗೆ ಬೇರೆ ಬೇರೆ ವ್ಯಾಖ್ಯಾನ ಬಂದಿದೆ ಇವಾಗ ರಿಲೇಶನ್ಶಿಪ್ಗಳಿಗೆ, ಗೊತ್ತಲ್ಲ?
ಹಾಂ
ಬ್ರೆಡ್ ಕ್ರಂಬಿಂಗ್ ಅಂತೆ, ಮತ್ತೆ ಸಿಚುವೇಶನ್ಶಿಪ್ ಅಂತೆ, ಮತ್ತೆ ಬೇರೆ ಬೇರೆ ಅದಕ್ಕೆ ಹೆಸರುಗಳು ಬಂದಿದೆ actually.
ಹಾಂ
So bread crumbing, bread crumbing, bed crumbing ಅಂತ ಇದೆ.
Bread cum bread bed bread ಬಿ ಡಿನ
ಹಾ, ಬೆಡ್ ಕ್ರಂಬಿಂಗ್, ಬ್ರೆಡ್ ಕ್ರಂಬಿಂಗ್ ಅಂತಿದೆ, ಬೆಂಚಿಂಗ್ ಅಂತೆ, ಬೇರೆ ಬೇರೆ ಅರ್ಥ ಸರ್.
ಏನಂದ್ರೆ
ಅಂದ್ರೆ ಮೊದಲು ಇತ್ತು ಅದಕ್ಕೆ. ಬೆಂಚಿಂಗ್ ಅಂತ ಹೇಳಿದ್ರೆ ಎಲ್ಲ ಸಿಕ್ತೋ ಸಿಕ್ಕ ಸಿಕ್ಕ ಹುಡುಗಿರಿಗೆ ಹುಡುಗಿರಿಗೆಲ್ಲ ಲೈನ್ ಹೊಡಿಯೋದು, ಬಟ್ ಒಂದು ಬ್ಯಾಕಪ್ ಆಲ್ರೆಡಿ ಒಂದು ಫಿಕ್ಸ್ಡ್ ಆಗಿರುತ್ತೆ. So that is called benching. So situationship ಅಂತಂದ್ರೆ ಈಗೆಲ್ಲೋ ಒಂದು ಪರ್ಟಿಕ್ಯುಲರ್ ಟೈಮ್ ಫ್ರೇಮಿಗೆ ಸಂಬಂಧಪಟ್ಟ ಹಾಗೆ ಒಂದು ಹುಡುಗಿ ಜೊತೆ ಒಂದು ಕಂಫರ್ಟ್ ಯಾ ಸಿಚುವೇಶನ್ಶಿಪ್ ಇರುತ್ತೆ.
ಅದು ಕೇಳಿದ್ದೀನಿ ಸಿಚುಯೇಷನ್ಶಿಪ್ ಅಂತ. ಲಾಸ್ಟ್ ಟೈಮ್ ರ್ಯಾಪಿಡ್ ರಶ್ಮಿ ಅವ್ರು ನನಗೆ ಹೇಳಿದ್ದು ಇಂಟರ್ವ್ಯೂ.
ಹಾ, ಓಕೆ. ಮತ್ತೆ ಫ್ಲರ್ಟೇಷನ್ಶಿಪ್ ಇದೆ, ಜಸ್ಟ್ ಫ್ಲರ್ಟಿಂಗ್ ರಿಲೇಶನ್ಶಿಪ್ ಅಷ್ಟೇ, ಅದೆಲ್ಗೂ ಹೋಗಲ್ಲ, ಮುಂದೆ ತಗೊಂಡು ಹೋಗಲ್ಲ, ಒಂದು ಎಮೋಷನಲ್ ಬಾಂಡು ಕ್ರಿಯೇಟ್ ಆಗಲ್ಲ ಅಷ್ಟೇ, ಜಸ್ಟ್ ಫ್ಲರ್ಟಿಂಗ್ ಫ್ಲರ್ಟಿಂಗ್ ಅಲ್ಲೇ ಇರುತ್ತೆ. ಸೊ ಈ ಥರ ಬೇರೆ ಬೇರೆ ವ್ಯಾಖ್ಯಾನಗಳು ಬಂದಿದೆ ಆ್ಯಕ್ಚುಲಿ ಇವತ್ತು ರಿಲೇಶನ್ಶಿಪ್ಪಿಗೆ. ಸೊ ಅವ್ರಿಗೆಲ್ಲ ಅಂದ್ರೆ ಆ ಥರ ಜೆನ್ಜಿ ಕಿಡ್ಸ್ಗಳಿಗೆ ಇದು ಕನೆಕ್ಟ್ ಆಗುತ್ತಾ ಹೇಗೆ ಅಂತ ಈ ಸಿನಿಮಾ?
ಅಷ್ಟೊಂದು ಇದೆ ಅಂತ ನನಗೆ ಗೊತ್ತಿಲ್ಲ, ನಾನು flirt ಸಿನಿಮಾ ಮಾಡಿರೋದು.
ಓಕೆ.
ಕನೆಕ್ಟ್ ಆಗುತ್ತೋ ಇಲ್ವೋ, ಹಂಡ್ರೆಡ್ ಅಂಡ್
ಘೋಸ್ಟಿಂಗ್ ಇದೆ, ಇನ್ಫ್ಯಾಕ್ಟ್ ಘೋಸ್ಟಿಂಗ್ ಅಂತ ಇದೆ.
ಪೋಸ್ಟಿಂಗ್
ಆ, ಅಂದ್ರೆ ಪರಿಚಯ ಆಗಿರುತ್ತೆ ಎಲ್ಲ, ಒಂದು ಫ್ರೆಂಡ್ಶಿಪ್ ಬಂದಿರುತ್ತೆ ಒಂದು ಲೆವೆಲಿಗೆ, ಒಂದು ಸ್ವಲ್ಪ ಸ್ವಲ್ಪ ಸಡನ್ ಆಗಿ ಗಾಯಬ್, ಏನು ಮೆಸೇಜ್ ಇಲ್ಲ, ಕಾಲ್ಸ್ ಇರಲ್ಲ, ಏನೂ ಇಲ್ಲ, ಸಡನ್ ಆಗಿ ಪರಿಚಯ ಇದ್ವೋ ಇಲ್ವೋ ಅನ್ನೋ ರೀತಿಯಲ್ಲಿ ಗಾಯಬ್.
ಹ್ಞೂ ಕೈ ಎತ್ತು ಬಿಡೋದು ಅಂತ.
ಆ ಥರ ಆ ಥರ ಈ ಥರ ಸುಮಾರು ಇದೆ ಆ್ಯಕ್ಚುಲಿ.
ಹ್ಮ್
ಮೇ ಬಿ. ಬಟ್ ಈಗಿನ ಜನ್ರೇಷನ್ಗೆ ನಮ್ಮ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಕನೆಕ್ಟ್ ಆಗುತ್ತೆ.
ಹಾಂ ಹ್ಮ್
ಮೋಸ್ಟ್ಲಿ ನಮ್ಮ ಸಿನಿಮಾ ಅವ್ರಿಗೆ ಬೇಸ್ ಅನ್ಸುತ್ತೆ, ಅದ್ರ ಮೇಲೆ ಅವ್ರು ಅದೆಲ್ಲ ಬಿಲ್ಡಪ್ ಮಾಡ್ಕೊಳ್ತಾ ಇದ್ದಾರೆ.
ಓಕೆ. ಹಾಂ
ಸೊ ಬೇಸಿಕ್ ಫ್ಲರ್ಟಿಂಗ್ ಅನ್ನೋ ನಮ್ಮ ಸಿನಿಮಾಲಿದೆ.
ಹ್ಮ್
ಬರೀ ಅದೊಂದೇ ಅಲ್ಲ, ನಾವು ಟ್ರೈಲರಲ್ಲಿ ಅಷ್ಟೇ ಅಷ್ಟೇ ತೋರಿಸಿರೋದು, ಬಟ್ ಇನ್ ಡೆಪ್ತ್ ಇದೆ.
ಹಾಂ
ನೀವು ಅಲ್ಲಿ ಸೈಕಿಕ್ ಥ್ರಿಲ್ಲರ್ ಅಂದಾಗ ಒಂದಷ್ಟು ಶಾರ್ಟ್ಸ್ ಹೋಗುತ್ತೆ.
ಕರೆಕ್ಟು. ಯಾಕೆಂದ್ರೆ ಬ್ರೋಮ್ಯಾನ್ಸ್, ರೋಮ್ಯಾನ್ಸ್, ಸೈಕಿಕ್ ಥ್ರಿಲ್ಲರು ಮತ್ತೆ ಕಾಮಿಡಿನೂ ಇದೆ ಆಕ್ಚುಲಿ. ಮತ್ತೆ ಕೆಲವೊಂದು ಕೋರ್ಟ್ ರೂಮ್ ಡ್ರಾಮಾ ಅದು ಕೂಡ ಇದೆ.
ಹ್ಞೂ
ಅದನ್ನ ತುಂಬಾ ಲೈಟರ್.
ಮೀಟು ವೀಟು ತುಂಬ ಇದೆ, ತುಂಬ ತುಂಬ ಲೇಯರ್ಸ್ ಇದೆ ಆ್ಯಕ್ಚುಲಿ.
ಹಾ ಹೌದು.
ನಾವು ಟ್ರೈಲರಲ್ಲಿ ಬರೀ ನಾನು ಹೇಳಬೇಕಂದ್ರೆ ಒಂದು ಒನ್ ಅವರ್ ಸಿನಿಮಾ ಏನಿದೆ ಅಥವಾ ಒಂದು ತರ್ಟಿ ಮಿನಿಟ್ ಸಿನಿಮಾ ಅಷ್ಟರಲ್ಲೇ ಕಟ್ ಮಾಡಿರೋದು.
ಹ್ಮ್ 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 ಓಕೆ.
ಸೆಕೆಂಡ್ ಹಾಫಲ್ಲಿ ಏನು ತೋರಿಸಿಲ್ಲ ಆ್ಯಕ್ಚುಲಿ. ರಂಗಾಯಣ ರಘು ಸರ್ ಇದ್ದಾರೆ, ಆಮೇಲೆ ಅಶೋಕ್ ಹೆಗ್ಡೆ ಅವರಿದ್ದಾರೆ, ಅರವಿಂದ್ ರಾವ್ ಅವರಿದ್ದಾರೆ, ಅವ್ರದ್ದೆಲ್ಲ ಕಾಂಬಿನೇಷನ್ ತುಂಬ ಇದೆ.
ಹ್ಮ್ ಹೌದು. ವಿನಯ್ ಗೌಡ ಅವ್ರನ್ನೇ ಜಾಸ್ತಿ ತೋರಿಸಿಲ್ಲ ಇನ್ನು.
ವಿನಯ್ ಗೌಡ ಅವರಿದ್ದಾರೆ.
ಹಾ
ಸೊ ಎಲ್ಲ ಏನಂದರೆ ನಾನು flirt ಟೈಟ್ಲಿಗೆ ಹೆಂಗೆ ಬೇಕು ಟ್ರೈಲರ್ ಅಷ್ಟು ಮಾತ್ರ ಕಟ್ ಮಾಡಿರೋದು. It's very very in depth story ಇದೆ, ಎರಡು ಮೂರು ಲೇಯರ್ ಇದಾಗುತ್ತೆ.
ಹ್ಮ್ ಹ್ಮ್
ಸೊ ಬೇಸಿಕಲಿ ಯಾರು flirt ಅದರಲ್ಲಿ ಗೊತ್ತಿಲ್ಲ ನಿಮ್ಗೆ, ಯಾರು ಹೀರೋ ಅಂತಲೂ ಗೊತ್ತಿಲ್ಲ, ಇನ್ನು ಹೀರೋಯಿನ್ ಯಾರು ಅಂತಲೂ ಗೊತ್ತಿಲ್ಲ ಆ್ಯಕ್ಚುಲಿ.
ಓಕೆ. ಹ್ಮ್ ಹಾ
ನಾನು ಹೀರೋನಾ ಇಲ್ವೋ ಅದು ಗೊತ್ತಿಲ್ಲ ನಿಮಗೆ,
ಹೌದು, ಗಿರಿ ಅವ್ರಿಗೆ ಹೀರೋಯಿನ್ ಅಂದ್ರೆ ನಿಮಿಕಾ ಅವ್ರ ಫಿಯಾನ್ಸಿ ಅಂತ ಹೇಳ್ತಾ ಇದ್ದೀರಾ ಟ್ರೈಲರ್ ಅಲ್ಲಿ.
ಗೊತ್ತಿಲ್ಲ ಗೊತ್ತಿಲ್ಲ ಟ್ರೈಲರ್ ಪ್ರಕಾರ ಅದು ಏನಾಗಿರ್ಬೋದು ಏನಾಗಿಲ್ವೋ ಅದು ಏನು ಗೊತ್ತಿಲ್ಲ ಆ್ಯಕ್ಚುಲಿ.
ಓಕೆ. ಹಾ ಹ್ಮ್
ನೀವು ನೋಡ್ತೀರಾ cinema, definitely you will you love it. ನೀವು ಫಸ್ಟ್ ಹಾಫ್ನ ಒಂದು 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 ಕತೆ ಒಂದು ಕಾಮಿ ಕಾಮಿಕಲ್ ಆಗಿ ಒಂದೊಂದು ಸ್ಟೇಜ್ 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 ಹೋಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೆಕೆಂಡ್ ಹಾಫ್ ಪ್ರೀ ಕ್ಲೈಮ್ಯಾಕ್ಸ್ಗೆ ಒಂದು ಒಂದು ಎಂಡ್ ಸಿಗುತ್ತೆ, ಆಮೇಲೆ ಕ್ಲೈಮ್ಯಾಕ್ಸ್ ಇನ್ನೊಂದು ಎಂಡ್ ಸಿಗುತ್ತೆ.
ಹ್ಮ್ ಹ್ಮ್
ಎಲ್ಲ ವ್ಯೂ ಪಾಯಿಂಟ್ ಇಡೀ ಸಿನಿಮಾ ನೀವು ನೋಡೋದು ಸಾಧು ಕೋಕಿಲ ಸರ್ ಅವರ ವ್ಯೂ ಪಾಯಿಂಟಲ್ಲಿ.
ಹೌದು.
ನಿಮ್ಗೆ ಇವತ್ತು ಏನು ಟ್ರೈಲರಲ್ಲಿ ನೋಡಿದಾರೋ ಅದು ಆಡಿಯನ್ಸ್ ವ್ಯೂ ಪಾಯಿಂಟ್ ಆಗಿರುತ್ತೆ actually.
ಹ್ಮ್ Hmm hmm hmm
Okay, so first cinema ಆ ಫಸ್ಟ್ ಹಾಫ್ ಆ ವ್ಯೂ ಪಾಯಿಂಟಲ್ಲಿ ಆಗುತ್ತೆ.
ಹ್ಮ್
ಪ್ರೀ ಕ್ಲೈಮ್ಯಾಕ್ಸ್ ಆದಾಗ ಇನ್ನೊಂದು ವ್ಯೂ ಪಾಯಿಂಟಲ್ಲಿ ನೋಡ್ತೀರಾ ಫಸ್ಟ್ ಹಾಫು, ಅರೆ ಇದು ಹಿಂಗಿದೆಯಾ ಅಂತ.
ಹ್ಮ್ ಹ್ಮ್
ಕ್ಲೈಮ್ಯಾಕ್ಸ್ ಆದಮೇಲೆ ಅಯ್ಯಯ್ಯೋ ಇದು ಹಿಂಗಿದೆಯಾ ಅಂತ ನೋಡಬೇಕು. So First half ಏನು ಅರ್ಥ ಆಗದೆ ಒಂದು ಕಾಮಿಕಲ್ ಆಗಿ ಹೋಗಿರುತ್ತೆ, ಅದು second half stage by stage ಬೇರೆ ಬೇರೆ ವ್ಯೂ ಪಾಯಿಂಟ್ ಸಿಗುತ್ತೆ ಅದಕ್ಕೆ first half.
okay. ಹ್ಮ್ ಹ್ಮ್ So completely ಒಂದು ರೀತಿ non linear screenplay plus reverse screenplay ಇದೆ.
Non linear and reverse screenplay ಇದೆ ಆ್ಯಕ್ಚುಲಿ.
ಓಕೆ. ಅಂದ್ರೆ ಇವಾಗ ನಿಮ್ಮಲ್ಲಿರುವ ಡಿರೆಕ್ಟೋರಿಯಲ್ ಇನ್ಸ್ಟಿಂಕ್ಟ್ ಬಗ್ಗೆ ಮಾತಾಡೋದಾದ್ರೆ, ಒಬ್ಬೊಬ್ಬರಿಗೆ ಅಂದ್ರೆ ನಿರ್ದೇಶಕನಾಗಬೇಕು ಅಂತ ಅನ್ಕೊಳ್ಳುವಂತಹ ಒಬ್ಬ ವ್ಯಕ್ತಿಗೆ ಅವ್ರ ಲೈಫಲ್ಲಿ ಆದ ಅನುಭವಗಳು ಅಥವಾ ಅವ್ರು ಏನೋ ಒಂದು ಹೇಳಬೇಕು ಸ್ಟ್ರಾಂಗ್ ಆಗಿ ಸಮಾಜಕ್ಕೆ ಅಂತ ಅಂದ್ಕೊಳ್ಳುವಂತಹ ವಿಷಯಗಳು ತುಂಬಾ ತಲೆಗೆ ಬರುತ್ತೆ.
ಸಿ ಅದೆಲ್ಲ ಅದೆಲ್ಲ
ನಿಮಗೆ ಏನು ಎಕ್ಸಾಕ್ಟ್ಲಿ ಅಂದ್ರೆ ನೀವು ಯಾಕೆ ಈ ವಿಷಯನ ಯಾಕೆ ಹೇಳಕ್ ಹೊರಟಿದ್ದೀರಾ, ಸಿನಿಮಾ ಮಾಡ್ಬೋದು ಅಂತ ಯಾಕೆ ಅನಿಸ್ತು ಈ ಪರ್ಟಿಕ್ಯುಲರ್ ವಿಷಯನ ಅಂತ?
ಹಾಂ ಸಿ ನಾವು ಸಿನಿಮಾ ಮಾಡಬೇಕು ಅಂದರೆ ನಮ್ಮ ಲೈಫಲ್ಲೇ ಆಗಬೇಕು ಅಂತೇನಿಲ್ಲ.
ಹ್ಮ್ ಕರೆಕ್ಟ್.
ಈಗ ಬೇರೆಯವ್ರ ಬಯೋಗ್ರಫಿ ಮಾಡಿದಾಗ I ನಾನೇನು ಎಮ್ ಎಸ್ ಧೋನಿ ಆಗಿರಬೇಕು ಅಂತಿಲ್ಲ, ಎಮ್ ಎಸ್ ಧೋನಿ ಬಗ್ಗೆ ಮಾಡಿದಾಗ.
ಹೌದು.
ಸೊ it's all ಕೇಳಿರೋದು, ನೋಡಿರೋದು, ಮೀಡಿಯಾದಲ್ಲಿ ಚರ್ಚೆ ಆಗಿರೋದು, ಈ ವಿಷಯಗಳನ್ನ ಇಂದನೂ ನೀವು ಇನ್ಸ್ಪೈರ್ ಆಗಿ ಮಾಡ್ಬೋದು.
ಹಾ ಹ್ಮ್ ಹ್ಮ್
ಸೊ ಪರ್ಟಿಕ್ಯುಲರ್ಲಿ ಈ ಏನಕ್ಕೆ ಅಂದರೆ
ಹಾ
ನನಗೆ ಒಂದು ಏನು ನಡೀತಾ ಇದೆ ನಮ್ಮ ಪ್ರೆಸೆಂಟ್ ಇದರಲ್ಲಿ, ಪ್ರೆಸೆಂಟ್ ಸೊಸೈಟಿಲಿ ಅಂತ ಕನ್ಫ್ಯೂಸ್ ಆಗಿದ್ದೀನಿ ಆ್ಯಕ್ಚುಲಿ.
ಹ್ಮ್
ಯಾಕಂದರೆ ರಿಲೇಷನ್ಶಿಪ್ಸ್ಗೆ ವ್ಯಾಲ್ಯೂ ಇದೆಯಾ ಇವತ್ತು ನನಗೆ ಗೊತ್ತಿಲ್ಲ. ತುಂಬ ತುಂಬ ಮನಿ ಮೈಂಡೆಡ್ ಆಗ್ಬಿಟ್ಟಿದ್ದಾರೆ ಅಂತ ನನಗನ್ಸುತ್ತೆ.
ಹ್ಮ್
ಸೊ ಅಲ್ಲಿಂದ ತೊಗೊಂಡಾಗ ಎಸ್ಪೆಷಲಿ ಯಂಗ್ಸ್ಟರ್ಸ್ ಇವತ್ತು ಫನ್ ಅನ್ನೋದು ಜಾಸ್ತಿ ಆಗಿದೆ, ಅದೆಲ್ಲ ಇದೆ, ಬಟ್ ಸೀರಿಯಸ್ ಲೈಫ್ ಮಿಸ್ ಆಗ್ತಾ ಇದೆ.
ಹ್ಮ್
ಹಂಗನ್ಬಿಟ್ಟು ಸೀರಿಯಸ್ ಲೈಫೇ ನಿಜ ಅಂತನೂ ಅಲ್ಲ, ಫನ್ ಲೈಫೇ ನಿಜ ಅಂತನೂ ಅಲ್ಲ, ಅದು ಅವ್ರು ಹೇಗೆ ಬೇಕೋ ಅವ್ರು ಹಾಗಿರ್ತಾರೆ.
ಹ್ಮ್
ಸೊ ಈ ಸಿನಿಮಾದಲ್ಲಿ ಏನು ಹೇಳಕ್ ಹೋಗ್ಬೇಕು, ಮೆಸೇಜ್ ಕೊಡಬೇಕು ಅಂತದ್ದು ಏನು ಇಲ್ಲ actually.
Hmm okay
Pure entertainment. But ನಿಮಗೆ ಮೆಸೇಜ್ ಅಂತೂ ನೀವು ನೀವಾಗ ನೀವೇ ಕನ್ಸಿಡರ್ ಮಾಡ್ಕೊಳ್ತೀರಾ, ಅದು ಮಾತ್ರ ಹೇಳ್ತೀನಿ.
ಹ್ಮ್ ಹ್ಮ್
ನನಗೆ ಇದು ಯಾವ ಜಾನ್ರ ಯಾವ ಇದರಲ್ಲಿ ಹೇಳಬೇಕು ಅಂತ ನನಗೆ ಗೊತ್ತಾಗಲ್ಲ.
ಓಕೆ
ಫಾರ್ ಎಕ್ಸಾಂಪಲ್, ನನ್ನ ಫೇವ್ರೇಟ್ ಮೂವಿ ಉಪೇಂದ್ರ ಸರ್ದು, ಉಪ್ಪಿ ಸರ್ದು ಉಪೇಂದ್ರ.
ಹೌದು.
ಸೊ ನನಗದು ಯಾವ ಜಾನ್ರ ಅಂತ ನನಗೆ ಇನ್ನೂ ಡಿಸೈಡ್ ಮಾಡೋಕ್ಕಾಗಿಲ್ಲ. ಫಿಸಾ ಫಿಲಾಸಫಿಕಲ್ ಥ್ರಿಲ್ಲರ್ ಅಂತಲೇ, ಬಟ್ ಅದರಲ್ಲಿ ಕಾಮಿಡಿ ಇದೆ, ಲವ್ ಇದೆ,
ಹ್ಮ್ ಸೈಕಾಲಜಿಕಲ್ ಥ್ರಿಲ್ಲರ್ ಕೂಡ ಹೌದು ಅದು.
ಸೈಕಾಲಜಿಕಲ್ ಥ್ರಿಲ್ಲರ್, ಸಾರಿ ಫಿಸ ಫಿಲಾಸಫಿಕಲ್ ಅಲ್ಲ.
ಹ್ಮ್ ಹ್ಮ್
Okay, but that is one of the movie which broke all linear screenplay pattern ಅನ್ಸುತ್ತೆ.
ಹೌದು ಹ್ಮ್
ಸೊ ನಂದ್ರಲ್ಲಿ ಇನ್ಸ್ಪೈರ್ಡ್ ಅಂತ ಹೇಳ್ಬೋದು, ಬಟ್ ಸ್ಟೋರಿಗೆ ಸ್ಟೋರಿ ಯಾವುದೋ ಅದಕ್ಕೆ ಸಿಮಿಲರ್ ಆಗಿಲ್ಲ.
ಹ್ಮ್
ಸೊ ಒಂದು ಸ್ಕ್ರೀನ್ ಪ್ಲೇಲಿ ಆ ಒಂದು ಸಿನಿಮಾಯಿಂದ ಇನ್ಸ್ಪೈರ್ ಆಗಿ ಮಾಡಿರುವಂಥದ್ದು ಅಂತ ಹೇಳ್ಬೋದು.
ಓಕೆ ಸರ್, ಅದೇ ಇವತ್ತು ರಿಲೇಶನ್ಶಿಪ್ಗಳಿಗೆ ನಿಜವಾಗ್ಲೂ ವ್ಯಾಲ್ಯೂ ಇದೆಯಾ ಅನ್ನೋ ರೀತಿ ಒಂದು ಅನುಮಾನ ವ್ಯಕ್ತಪಡಿಸಿದ್ರಿ. ಬಟ್ ಈಗ ನಿಮ್ಮ ಫ್ಯಾಮಿಲಿನೇ ನೋಡುವಾಗ ಆಕ್ಚುಲಿ ಕವಿತಾ ಮೇಡಮ್ ಅವರು ನಿಮ್ಮಿಬ್ರು ರಿಲೇಶನ್ಶಿಪ್ಪಿಗೆ ಬಂದಾಗ್ಲಿಂದ ಇವತ್ತಿನ ತನಕ ಟಿಲ್ ಟುಡೇ ಎಷ್ಟರ ಮಟ್ಟಿಗೆ ಅಂದ್ರೆ ಒಂದು ಬ್ಯಾಕಪ್ ಆಗಿ ಒಂದು ಸಂಸಾರ ತೂಗಿಸ್ಕೊಂಡು ಹೋಗ್ತಿರೋದಾಗಿರ್ಬೋದು, ಅದೆಲ್ಲ ನೋಡುವಾಗ ಡೆಫಿನೆಟ್ಲಿ ಲವ್ ಸ್ಟಿಲ್ ಎಕ್ಸಿಸ್ಟ್ಸ್ ಅನ್ನುವಂತಹ ಒಂದು ನಂಬಿಕೆ ಬರುತ್ತೆ ಆಕ್ಚುಲಿ.
ಹಾಂ,
ಸೊ ಅವರ ಒಂದು ಸಹಬಾಳ್ವೆ ಏನ್ ನಡೆಸ್ತಾ ಇದ್ದಾರೆ ಅದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ, ಅವ್ರ ಸಪೋರ್ಟ್ ಬಗ್ಗೆ ಹೇಳೋದಾದ್ರೆ.
ಸಿ, it's all about ನಾವೇನು ಡಿಸಿಷನ್ ತೊಗೊಳ್ತೀವೋ ಅದಕ್ಕೆ ಫಿಕ್ಸ್ ಆಗಿರಬೇಕು.
ಹಾ ಹ್ಮ್
ನಮ್ಮ ಡಿಸಿಷನ್ ನನ್ನ ಕಡೆಯಿಂದಂತೂ
ಹ್ಮ್
ಫಿಕ್ಸ್ ಸಾಯೋ ತನಕ.
ಹ್ಮ್ ಓಕೆ
ಓಕೆ, ಸೊ ಅದಿದ್ಮೇಲೆ ನೀವು ಯಾವುದೇ ರೀತಿ ಏನು ಬೇರೆ ಡೌಟ್ಸೇ ಏನು ಮೈಂಡಿಗೆ ಬರಲ್ಲ ಆ್ಯಕ್ಚುಲಿ.
ಹ್ಮ್ ಹ್ಮ್
ಸೊ ಇವತ್ತು ಎಷ್ಟು ಡಿಸಿಷನ್ ಯಾರ್ದು ಫಿಕ್ಸ್ ಆಗಿದೆ ನನಗೆ ಗೊತ್ತಿಲ್ಲ ರಿಲೇಷನ್ಶಿಪ್ಸಲ್ಲಿ.
ಹ್ಮ್
ಬಟ್ ಕೆಲವರು ಒಂದು ಕೈ ನೋಡೋಣ ಅಂತ ಮದುವೆ ಆಗಿರೋರು ಇದ್ದಾರೆ, ನೋಡೋಣ ಇಲ್ಲ ಅಂದರೆ ಇನ್ನೊಂದು ಮದುವೆ ಆಗೋಣ ಅಂತ, ಆ ಥರನೂ ಒಂದು ಮೈಂಡ್ ಸೆಟ್ ಇರ್ತಾರೆ ಕೆಲವರು, ಕೆಲ ಇರ್ಬೋದು.
ಓಕೆ ಹ್ಮ್ ಇಲ್ಲ ಏಜ್ ಆಯ್ತು ಅಂತ ಮದುವೆ ಆಗಿರ್ತಾರೆ ಕೆಲವರು. ಹ್ಮ್
ಬಟ್ ನಾನು ಅರ್ಲಿಯಾಗಿ ಮದುವೆ ಆಗಿ ಎಲ್ಲನೂ ಇದು ಮಾಡ್ಕೊಂಡು ನಾನು ಒಂದು ಮೆಚುರಿಟಿ ಲೆವೆಲ್ಲು, ನಾನು ರೆಸ್ಪೆಕ್ಟ್ ಕೊಡ್ತೀನಿ ನನ್ನ ವೈಫ್ಗೆ, ಅವ್ರು ನನ್ನ ರೆಸ್ಪೆಕ್ಟ್ ಕೊಡ್ತಾರೆ, ನನ್ನ ರಿಲೇಷನ್ಶಿಪ್ ರೆಸ್ಪೆಕ್ಟ್ ಇರುತ್ತಾ, ಫ್ಯಾಮಿಲಿಗೆ ರೆಸ್ಪೆಕ್ಟ್ ಇರುತ್ತಾ.
ಹ್ಮ್ ಹ್ಮ್
because ನಮ್ಮ ಇದರಲ್ಲಿ
ಹ್ಮ್
ನಮ್ಮ ಒಂದು ಸಮಾಜದಲ್ಲಿ ಫ್ಯಾಮಿಲಿ ಅಂತ ಆದಮೇಲೆ ಅದು ಫ್ಯಾಮಿಲಿಯಾಗೆ ಉಳ್ಕೊಂಡಿದ್ರೆ ಕೊನೆ ತನಕ ತುಂಬ ರೆಸ್ಪೆಕ್ಟ್ ಮಾಡ್ತಾರೆ ಎಲ್ಲರೂ, that is for sure.
Hmm
ಅದು ಬಿಟ್ಟು ಬೇರೆ ಏನಾದ್ರು ಎಡವಟ್ಟಾಗಿದ್ರೆ ಈಗಂತೂ ತುಂಬ ಟ್ರೋಲ್ಗಳಾಗ್ಬಿಡ್ತಾರೆ ಅವರು. ಸೊ ಫಸ್ಟು ನಾವು ಡಿಸಿಷನ್ ತೊಗೋಬೇಕು, ನಾವೇನು ಇರಬೇಕು ಲೈಫಲ್ಲಿ ಅಂತ, ಯಾರ ಜೊತೆ ಹೇಗಿರಬೇಕು ಲೈಫಲ್ಲಿ.
ಹ್ಮ್ ಹ್ಮ್
ನಮ್ಮ ತಂದೆ ತಾಯಿ ಎಲ್ಲ ಹೇಗೆ ಸಂಸಾರ ಮಾಡಿದ್ರು, ಅಜ್ಜಿ ತಾತ ಎಲ್ಲ ಹೇಗೆ ಸಂಸಾರ ಮಾಡಿದ್ರು, ಅದು ಇನ್ನೂ ಇದೆ.
ಹ್ಮ್ ಹ್ಮ್
ಅದನ್ನು ಉಳಿಸ್ಕೊಳ್ಳೋಂಥ ಡಿಸಿಷನ್ ತೊಗೊಂಡ್ರೆ ಯಾವುದು ಬೇರೆದು ಯಾವುದು ಅಡ್ಡಕ್ಕೆ ಬರಲ್ಲ ಅಂತ ನನಗೆ.
ಓಕೆ. ಇನ್ನು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಪ್ರಮುಖವಾಗಿ ಹೇಳೋದಾದ್ರೆ ನಿರ್ದೇಶಕರುಗಳು ನಟರಾಗಿ ಸಕ್ಸಸ್ ಕಂಡಿರೋ ಒಂದು ರೇಷಿಯೋ ಅಥವಾ ಪರ್ಸೆಂಟೇಜ್ ತುಂಬಾ ಜಾಸ್ತಿ.
Okay,
starting from Upendra sir ಇರ್ಬೋದು, ಈಗ ರಿಷಬ್ ಶೆಟ್ಟಿ ಅವರಾಗಿರ್ಬೋದು, ಸುದೀಪ್ ಸರ್. ಸೊ ಎಷ್ಟು ಜನ ನಟರುಗಳು ನಿರ್ದೇಶಕರಾಗಿ ಸಕ್ಸಸ್ನ ಪಡ್ಕೊಂಡಿದ್ದಾರೆ, ಆ ಸಾಲಿಗೆ ನೀವೀಗ ಸೇರ್ಕೋತಿದ್ದೀರಾ. ಸೊ ನಿಮ್ಗೆ ಯಾವ ತರ ಇದೆ ಥಾಟ್ಸ್, ಜನ ನಿಮ್ಮನ್ನ ಯಾವ ರೀತಿ ಅಕ್ಸೆಪ್ಟ್ ಮಾಡ್ಬೋದು ಅಂತ ಅನ್ಕೊಂಡಿದ್ದೀರಾ?
ದೊಡ್ಡ ದೊಡ್ಡ ಸಾಲಿಗೆ ನೀವು ನನ್ನ ಹೆಸರು ಹೇಳ್ತಾ ಇದ್ದೀರಾ. ಫಸ್ಟ್ ಸಕ್ಸಸ್ ಅನ್ನೋದು ಕಾಣೋಣ, ನೋಡೋಣ, ಆಮೇಲೆ ಆ ಸಾಲಲ್ಲಿ ಯಾವ ಕೊನೆ ಹಂತದಲ್ಲಿ ಸೇರ್ತೀವ ಏನೋ ನೋಡೋಣ.
ಹ್ಮ್ ಹ್ಮ್
ಬಟ್ ಒಬ್ಬ ನಟನಾಗಿ ನಿರ್ದೇಶನ ಅಂದರೆ ನಿರ್ದೇಶಕರು ನಟರಾಗಿರೋದು ನೀವು ಹೇಳಿದ್ದು.
ಹಾ ಹ್ಮ್ ಹೌದು, ನಿರ್ದೇಶಕರು ನಟನೆಯನ್ನು ಮಾಡಿ ಎರಡರಲ್ಲೂ ಸೈ ಅನ್ಸ್ಕೊಂಡಿರೋರು ನಮ್ಮ ಕನ್ನಡದಲ್ಲೇ ಜಾಸ್ತಿ ಇರೋದು ಆಕ್ಚುಲಿ.
ಹಾಂ, ಹೌದು ಹೌದಾ?
ಹೌದು.
ನಂಗೆ ಬೇರೆ ಲ್ಯಾಂಗ್ವೇಜ್ಗಳು ಬೇರೆ ಲ್ಯಾಂಗ್ವೇಜ್ಗಳು ಗೊತ್ತಿಲ್ಲ, ಅದಕ್ಕೆ ಕೇಳ್ತಿರೋದು.
ಹಾ ಹಾ ಇಲ್ಲ ಸರ್, ಸುಮಾರು ಒಂದು ಮಿನಿಮಮ್ ನಿಮಗೆ ಒಂದು ಎಂಟರಿಂದ ಒಂಬತ್ತು ಜನ ಅಂತೂ ಸಿಗ್ತಾರೆ ಹೆಂಗಿದ್ರು. ಉಪೇಂದ್ರ ಅವರು, ರಕ್ಷಿತ್ ಶೆಟ್ಟಿ ಅವರು, ರಿಷಬ್ ಶೆಟ್ಟಿ ಅವರು, ರಾಜ್ ಬಿ ಶೆಟ್ಟಿ,
ದುನಿಯಾ ವಿಜಯ್ ಅವರು,
ಆ, ದುನಿಯಾ ವಿಜಯ್ ಸರ್, ಎಷ್ಟು ಜನ ಸಿಗ ಅರ್ಜುನ್ ಸರ್ಜಾ ಸರ್ ಇದ್ದಾರೆ, ತುಂಬಾ ಜನ, ಸುದೀಪ್ ಸರ್ ಇದ್ದಾರೆ, ಆ ಥರ.
ಅರ್ಜುನ್ ಸರ್ಜಾ ಸರ್, ತುಂಬ ಇದ್ದಾರೆ ತುಂಬ ಇದ್ದಾರೆ ತುಂಬ ಇದ್ದಾರೆ ತುಂಬ ಇದ್ದಾರೆ ತುಂಬ. ಸಿ ಆ್ಯಕ್ಚುಲಿ ನಮ್ಮ
Chandan ಇದ್ದಾರೆ.
<laughs> ಏನಿಲ್ಲ, ನಿರ್ದೇಶನ ಏನಕ್ಕೆ ಮಾಡಬೇಕು ಅನ್ಸಿದ್ರೆ ನನ್ನ ಕಾನ್ಸೆಪ್ಟನ್ನ ನಾನು ಪ್ರೆಸೆಂಟ್ ಮಾಡಬೇಕಂತ.
ಹ್ಮ್
ಲೈಕ್ ಸಿ ನನಗೂ ಬರ್ತಿದ್ದೆ ಸ್ಟೋರಿಗಳಲ್ಲಿ ಅದೇ ರಿಚ್ ಹುಡುಗ ಬಡವ್ರ ಹುಡುಗಿ, ಬಡವ್ರ ಹುಡುಗ ರಿಚ್ ಹುಡುಗಿ, ಲವ್ ಸ್ಟೋರಿ, ಫ್ಯಾಮಿಲಿ ಒಪ್ಪಲ್ಲ, ಇದೇ ಥರದ್ದು ಒಂದಷ್ಟು ಬರ್ತಿತ್ತು.
ಹ್ಮ್
ಅದು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಅವ್ರದ್ದವ್ರದ್ದೇ ಹಾಕೊಂಡ್ಬರ್ತಾರೆ.
ಬರ್ತಾ ಇತ್ತು.
ಬಟ್ ನನಗೆ ಅದು ಯಾವುದು ಇಂಟ್ರೆಸ್ಟಿಂಗ್ ಅನ್ಸಿರಲಿಲ್ಲ.
ಹ್ಮ್
ಸೊ ಆ ಕೇಳಿರೋ ಸ್ಟೋರಿಗಳು ಯಾವುದು ಹಿಟ್ಟಾಗಿ ಹಿಟ್ಟು ಕೂಡ ಆಗಿಲ್ಲ.
ಹ್ಮ್
ಅವ್ರು ಮಾಡಿದ್ದಾರೆ ಸಿನಿಮಾನ, ಅದು ಯಾವುದು ಹಿಟ್ ಆಗಲಿಲ್ಲ.
ಹ್ಮ್
ಸೊ ನನ್ನ ಡಿಸಿಷನ್ ಕರೆಕ್ಟ್ ಅನ್ನಿಸ್ತು, because ಅದು ಯಾವುದು ಹಟ್ಕೆ ಅಂದರೆ ಔಟ್ ಆಫ್ the box ಇಲ್ಲ. ಈಗ ನಾನು ಮಾಡಬೇಕು ಅಂದರೆ, ಈಗ ನಾನು ಅವ್ರದನ್ನ ಜಡ್ಜ್ ಮಾಡಿದಾಗ ಸ್ಟೋರಿಗಳನ್ನ ನಂದನ್ನು ನಾನು ಜಡ್ಜ್ ಮಾಡ್ಕೋಬೇಕಾಗತ್ತೆ, ನಂದು ಎಷ್ಟು ಡಿಫ್ರೆಂಟ್ ಆಗಿದೆ, ನಂದೆಷ್ಟು ಹೊಸತನ ಇದೆ ಅಂತ.
ಹ್ಮ್ ಹ್ಮ್
ಸೊ ಒಂದು present generation more than that reverse screen ಪ್ಲೇಲಿ ಒಂದು
hmm ಹ್ಮ್
ಸ್ಟೋರಿನ ಪ್ರೆಸೆಂಟ್ ಮಾಡುವಂಥ ಪ್ರಯತ್ನ
ಹ್ಮ್
ಅದನ್ನು ಮಾಡ್ಕೊಂಡು ಹೋಗಿದ್ದೀನಿ ನಾನು ಅಷ್ಟೇ.
ಹ್ಮ್ ಓಕೆ ಸರ್, ಈಗ ಸಿನ್ಸ್ ನೀವು ನಟರಾಗಿ ಈಗ ಡೈರೆಕ್ಷನ್ಗೆ ಬಡ್ತಿ ಪಡ್ಕೊಂಡಿರೋದ್ರಿಂದ ಕೆಲವೊಬ್ರು ನಮ್ಮಲ್ಲೇ ಇರುವಂತಹ ಡೈರೆಕ್ಟರ್ಗಳ ಹೆಸರು ಹೇಳ್ತೀನಿ, ಅವರಿಂದ ನೀವು ಏನು ಪಡ್ಕೊಂಡಿದ್ದೀರಾ ಅಥವಾ ಏನು ಇನ್ಸ್ಪೈರ್ ಆಗಿದ್ದೀರಾ ಅವರಿಂದ ಅಂತ ಹೇಳೋದಾದ್ರೆ?
ಹ್ಞೂ ಹಾಂ ಹೇಳಿ.
Sir, first starting from Puttanna Kanagal sir.
ಅದ್ಭುತಗಳು ಹೆಂಗೆ ಮಾಡಬೇಕು ಅಂತ ನೋಡಬೇಕು.
Okay, yes. Siddalingaiah ಅವರು.
ಸಿ ಆ ಜನ್ರೇಷನ್ ಅವರಿಂದನೇ ನಾವೆಲ್ಲ ಕಲ್ತಿರೋದು.
ಹೌದು.
ನಾವಿಲ್ಲದೆ ಹೋದ್ರೆ ನಮ್ಮ ಸೀನಿಯರ್ಸ್ ಅಂತ ಅವರಿಂದ ಕಲ್ತಿರ್ತಾರೆ, ಅವ್ರಿಗೆ ಅವ್ರ ಸೀನಿಯರ್ಸ್ ಆಗಿ.
ಹಾಂ. ಹ್ಮ್.
ಸೊ ಅವರೆಲ್ಲ ಅದ್ಭುತಗಳು, ನಮ್ಮ ಕನ್ನಡದ ಮಾಣಿಕ್ಯಗಳು. ನಾವು ಅವ್ರ ಬಗ್ಗೆ ಕಮೆಂಟು ಮಾಡಬಾರ್ದು, ತಗೊಂಡು everything is positive.
Correct. Upendra sir.
Uppi sir ಗುರುಗಳು ನಮಗೆ.
<laughs> Okay.
ಅವರೊಂಥರ ದ್ರೋಣ ಇದ್ದಂಗೆ, ನಾವು ಏಕಲವ್ಯ ಇದ್ದಂಗೆ, ದ್ರೋಣಾಚಾರ್ಯರು ಏಕಲವ್ಯ ಇದ್ದಂಗೆ.
ಹ್ಮ್.
ಉಪ್ಪಿ ಸರಿಂದ ಒಂದು ಸಿನಿಮಾನ ಬೇರೆ ಬೇರೆ ವ್ಯೂ ಪಾಯಿಂಟ್ಸಲ್ಲಿ ಹೇಗೆ ನೋಡೋದು ಅಂತ ನಾನು ಕಲ್ತ್ಕೊಂಡಿದ್ದೀನಿ.
ಹ್ಮ್. ಹ್ಮ್.
ಫಾರ್ ಎಕ್ಸಾಂಪಲ್, ನಾನು ಫಸ್ಟ್ ಹಾಫ್ ಬಗ್ಗೆ ಹೇಳಿದ್ನಲ್ಲ, ಸೆಕೆಂಡ್ ಹಾಫ್ ಆದಮೇಲೆ ಫಸ್ಟ್ ಹಾಫ್ನ ಎಷ್ಟು ವ್ಯೂ ಪಾಯಿಂಟ್ಸಲ್ಲಿ ನೋಡ್ಬೋದು, ಮೂರು ನಾಲ್ಕು ವ್ಯೂ ಪಾಯಿಂಟ್ಸಲ್ಲಿ ನೋಡ್ಬೋದು.
ಹಾಂ ಹಾಂ. ಹ್ಮ್. ಓಕೆ.
ಸೊ ಆ ರೀತಿ screen play it's very tough actually. ನಾನು ಇದ್ರ ಮೇಲೆ ಬರೀಬೇಕಾದ್ರೆ, ಅಂದರೆ ಪೇಪರ್ಸ್ ಮೇಲೆ ಹಾಕಬೇಕಾದ್ರೆ ತುಂಬ ಕಷ್ಟ ಆಯಿತು.
ಹ್ಮ್. ಹ್ಮ್.
ಆಮೇಲೆ ಶೂಟಿಂಗ್ ಅಷ್ಟೇ, ನೀವೆಲ್ಲೋ ಕ್ಲೈಮ್ಯಾಕ್ಸಲ್ಲಿ ಫಸ್ಟ್ ಹಾಫ್ ಹೇರ್ ಸ್ಟೈಲಲ್ಲಿ ಇರುತ್ತೆ, ಎಲ್ಲೆಲ್ಲ ಬಿಟ್ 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 ಪಾಯಿಂಟ್ಸ್ ಇರುತ್ತೆ, ಅದನ್ನೆಲ್ಲ ನಾವು ಫಸ್ಟೇ ಶೂಟ್ ಮಾಡ್ಕೋಬೇಕು.
ಹ್ಮ್. ಹ್ಮ್.
ಯಾಕಂದರೆ ಹೇರ್ ಕಟ್ ಆದಮೇಲೆ ಮತ್ತೆ ಮಾಡೋಕ್ಕಾಗಲ್ಲ.
ಹ್ಮ್.
ಸೊ ಆ ಒಂದು ಸ್ಕ್ರೀನ್ ಪ್ಲೇ, ಒಂದು ಮಜಾ ಹೇಗೆ ಕೊಡೋದು, ರಿವರ್ಸ್ ಸ್ಕ್ರೀನ್ ಪ್ಲೇಲಿ ಫ್ಲ್ಯಾಶ್ ಬ್ಯಾಕ್ಸ್ ಅದು ಇದೆಲ್ಲ ಬಂದು ಹೋಗೋದು, ಎಲ್ಲ ಉಪ್ಪಿ ಸರಿಂದನೇ ಇನ್ಸ್ಪೈರ್ಡ್ ನಾನು.
Okay. Sudeep sir.
Sudeep sir big brother, ಅವರ ಫ್ಯಾಮಿಲಿ ನಾನು, ಅಂದರೆ ನಾನು ಅವ್ರು ಅವ್ರು ನಮ್ಮ ಫ್ಯಾಮಿಲಿ ಅಂತ ಹೇಳ್ಕೊಳ್ಳೋಷ್ಟು ದೊಡ್ಡವನಲ್ಲ ನಾನು.
ಹಾಂ. okay. ಹಾಂ. ಹಾಂ.
ಸೊ ನಾನು ಅವರ ಫ್ಯಾಮಿಲಿ ಒಂದು ಪುಟ್ಟ, ಆ್ಯಂಡ್ ಅವ್ರ ಬಗ್ಗೆ ಒಂದು ಎಪಿಸೋಡ್ ಬೇಕು ಮಾತಾಡೋಕ್ಕೆ.
ಈ ಸಿನಿಮಾದ ಒಂದು ಬಹುದೊಡ್ಡ ಭಾಗ ಕೂಡ ಹೌದು ಅವರು, because ಒಂದು ಹಾಡು ಹಾಡಿದ್ದಾರೆ ಸಿನಿಮಾದಲ್ಲಿ, ಮತ್ತೆ ನಿಮಗೆ ತುಂಬಾ ಒತ್ತಾಸೆಯಾಗಿ ನಿಂತಿದ್ದಾರೆ ಎಲ್ಲ ಸಂದರ್ಭದಲ್ಲೂ.
ಹೌದು. See, I will give an example. ಒಂದು ಹತ್ತರಿಂದ ಹದಿನೈದು ಪಿಲ್ಲರ್ ಇದೆ ಅನ್ಕೊಳ್ಳಿ ನಮ್ಮ ಸಿನಿಮಾಲಿ, ಸ್ಟ್ರಾಂಗ್ ಪಿಲ್ಲರ್ಸ್, ಅದೆಲ್ಲದಕ್ಕೂ ಒಂದು ಮೇಲ್ಛಾವಣಿ ಆಗಿ ಬಂದು ನಿಂತಿದ್ದಾರೆ Sudeep sir.
ಹ್ಮ್. ಹ್ಮ್. Hmm.
So is the decorum of our movie.
Correct. Rishab Shetty ಅವರು.
ಹಾಂ, ಮೂರು ಕೋಟಿನ ನೂರು ಕೋಟಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟಿದ್ರು.
<laughs> ಓಕೆ.
ಅಂದರೆ ಒಂದು ಸಿಂಪಲ್ ಆಗಿ
ಹ್ಮ್.
ಪ್ರೆಸೆಂಟ್ ಮಾಡಿದ್ರೆ, ಚಿಕ್ಕ ಚಿಕ್ಕ ಎಕ್ಸ್ಪ್ರೆಷನಲ್ಲಿ, ಚಿಕ್ಕ ಚಿಕ್ಕ ಸ್ಟೋರಿ ಲೈನಲ್ಲಿ ಹೇಗೆ ಜನ ನಿಜವಾಗ್ಲೂ ಇಷ್ಟಪಡ್ತಾರೆ ಅನ್ನೋದಕ್ಕೆ ಅವರೇ ಗ್ರ್ಯಾಂಡ್ಯೂರ್ ಆಗಿ ಎಲ್ಲ ತೋರಿಸ್ಬೇಕು ಅಂತೇಳಿ.
ಹ್ಮ್. ಹ್ಮ್.
ಕಾಂಟೆಂಟಲ್ಲಿ ಬಲ ಇದ್ದರೆ
ಹ್ಮ್.
ರಿಷಬ್ ಶೆಟ್ಟಿ ಅವರು ಕೂಡ ಐವತ್ತು ಜನಕ್ಕೆ ಹೊಡಿತಾರೆ,
ಹ್ಮ್. ಹೌದು.
ಅದನ್ನ ತೋರಿಸ್ಕೊಟ್ಟಿದ್ದಾರೆ.
ಕರೆಕ್ಟ್.
ರಿಷಬ್ ಅಲ್ಲ, ಸಾರಿ, ರಾಜ್ ಬಿ ಶೆಟ್ಟಿ ತಾನೇ ನೀವು ಕೇಳಿದ್ದು.
ರಾಜ್. ಓಕೆ, ನಾನು ರಿಷಬ್ ಕೇಳಿದ್ದು. ರಿಷಬ್.
ಓ ಸಾರಿ, ಇದಿಷ್ಟು ಮಾತಾಡಿದ್ರು ರಾಜ್ ಬಿ ಶೆಟ್ಟಿ ಅವ್ರ ಬಗ್ಗೆ.
ಹಾ, ಹೌದಾ?
ಹೌದು ಹೌದು ಹೌದು.
ಓಕೆ. ಓಕೆ, ಅವ್ರ ಬಗ್ಗೆ ಅಂತ ತಗೊಳ್ಬೋದು.
ಸಿ, ಅವ್ರ ಮೂರು ಜನ ಕನ್ಫ್ಯೂಷನ್ ಇದೆ ಬ್ರದರ್ ನನಗೆ, ರಿಷಬ್, ರಕ್ಷಿತ್ ಅಂಡ್ ರಾಜ್.
ಹಾ. ಹಾ.
ಇದಿಷ್ಟು ಹೇಳಿದ್ದು ರಾಜ್ ಬಿ ಶೆಟ್ಟಿ ಅವ್ರದ್ದು.
ಓಕೆ. ರಿಷಬ್ ಶೆಟ್ಟಿ ಅವ್ರ ಬಗ್ಗೆ ಹೇಳೋದಾದ್ರೆ?
ಓಕೆ, ರಿಷಬ್ ಶೆಟ್ಟಿ ನೆಕ್ಸ್ಟ್ ಲೆವೆಲ್ ಹೊರಟೋಗಿದ್ದಾರೆ.
ಹಾ.
ಸೊ ನಾವೇನು ಹೇಳೋದು, ಇನ್ಸ್ಪೈ ಇನ್ಸ್ಪಿರೇಷನ್, ನಮ್ಮ ಇಂಡಸ್ಟ್ರಿಗೆ ಇನ್ಸ್ಪಿರೇಷನ್ ಆಗಿದ್ದಾರೆ ಈಗ.
ಹ್ಮ್. ಹ್ಮ್. ಕರೆಕ್ಟ್. ಇನ್ನು ದುನಿಯಾ ವಿಜಯ್ ಸರ್.
Because ಅವರೆಲ್ಲ ಹೀರೋ ಆಗಿ ನಿರ್ದೇಶನ ಮಾಡಿದವರು, ಹಾಗಾಗಿ.
ಹೌದು ಹೌದು ಹೌದು. ಸಿ, ಅವರೇ ಹೇಳ್ಕೊಳ್ಳೋ ಹಾಗೆ ಕೆಲವೊಂದು ಕಡೆ ಇಂಟರ್ವ್ಯೂಗಳಲ್ಲಿ ನೋಡಿದ್ದೀನಿ, ಅವ್ರ ಲುಕ್ಸ್ ಬಗ್ಗೆ ಹೇಳ್ಕೊಳ್ತಾರೆ ಅವರು, ಲೈಕ್ ಕಲರ್ ಬಗ್ಗೆ ಎಷ್ಟೊಂದು ಇಂಟರ್ವ್ಯೂಲ್ಲಿ ನೋಡಿದ್ದೀನಿ.
ಹ್ಮ್ ಹ್ಮ್ ಹೌದು.
ಸಿ that ಅದನ್ನು ನಾನು ಒಪ್ಪಲ್ಲ, ಲುಕ್ಸ್ ಮ್ಯಾಟ್ರೇ ಆಗಲ್ಲ ಅಂತ ನಾನು ಹೇಳೋದು.
ಹ್ಮ್
ಬಟ್ ಅದಕ್ಕೆ ಎಕ್ಸಾಂಪಲೇ ದುನಿಯಾ ವಿಜಯ್ ಸರ್.
ಹ್ಮ್
ಅವ್ರು ಯಾವ ಲೆವೆಲ್ಗೆ ಸ್ಟಾರ್ಡಮ್ ಹೋಗಿದ್ದಾರೆ ಅಂದರೆ, ಸ್ಟಾರ್ಟಿಂಗ್ ಬಂದಾಗ I think Ranga S S L ಸಿಲೂ ಅವ್ರು ಇದ್ದಾರೆ ಅನ್ಸುತ್ತೆ, ಜೋಗಿಲಿ ರಂಗ ಎಸ್ ಎಸ್ ಚಿಕ್ಕ ಪಾತ್ರ.
hmm ಜೋಗಿಯಲ್ಲಿ ಮಾಡಿದ್ದಾರೆ, ಹೌದು, ಜೈಲಲ್ಲಿ ಚಿಕ್ಕ ಪಾತ್ರ.
ಸೊ ಆ ಪಾತ್ರ ನೋಡಿದಾಗ ಅವರು ಸಲಗ ಭೀಮಾ ಮಾಡ್ತಾರ, ಅವರೊಬ್ಬರಿಗೆ ಬಿಲೀಫ್ ಇದ್ದಿದ್ದು. ಸೊ ಆ ಬಿಲೀಫ್ ಒಬ್ಬ ಮನುಷ್ಯಲ್ಲಿ ಒಂದು ಬಿಲೀಫ್, ನಂಬಿಕೆ ಅನ್ನೋದು ಮನುಷ್ಯನಲ್ಲಿ ಮನಸ್ಸಿನಲ್ಲಿ ಇದ್ರೆ ಮನುಷ್ಯನಿಗೆ ಅವ್ರು ಎಷ್ಟು ಬೆಳಿಬೋದು ಅನ್ನೋದಕ್ಕೆ Duniya Vijay sir example.
ಹ್ಮ್ Sir, apart from Upendra sir, ನೀವು who is that director you look up to?
Rajkumar Hirani.
Okay, Three Idiots.
ಹೌದು,
Yes, super. ಏನು ಸರ್, ಏನು ಇಷ್ಟ ಆಗುತ್ತೆ ಅವರಲ್ಲಿ ನಿಮಗೆ?
ಒಂದು ಸೀರಿಯಸ್ ಸಬ್ಜೆಕ್ಟ್ನ
ಹ್ಮ್
ಮುಟ್ಟಿಸ್ತಾರೆ ಕಾಮಿಕಲ್ ವೇ ಅಲ್ಲಿ.
ಹ್ಮ್
Three Idiots education education system ಬಗ್ಗೆ ಮಾತಾಡಿದ್ದಾರೆ,
ಹೌದು.
ತುಂಬ ಸೀರಿಯಸ್ ವಿಷಯ.
ಹ್ಮ್ ಹೌದು.
ಇಡೀ ಸಿನಿಮಾ ನಗ್ತಾ ಇರ್ತೀರಾ ನೀವು, ಇಡೀ ಸಿನಿಮಾ ನಗ್ತೀರಾ, ಕೆಲವೊಂದು ಕಡೆ ಎಮೋಷನಲ್ ಆಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ, ಮತ್ತೆ ನಗು ಬರುತ್ತೆ.
ಹ್ಮ್
that graph ಇದೆಯಲ್ಲ, is expert in that.
Hmm
So ಅದಿರ್ಬೋದು, P K ಇರ್ಬೋದು, ಅದೆಲ್ಲ ತುಂಬ ಸೂಪರ್.
ಹೌದು. ಸರ್, ಇನ್ನು ಈ ಸಿನಿಮಾದಲ್ಲಿ ಸಾಕಷ್ಟು ಕ್ಯಾಮಿಯೋಸ್.
ಅವ್ರದ್ದಲ್ಲಿ ಏನು ವಿಶೇಷತೆ ಅಂದರೆ ಅವರ ಕಾಮ್ನೆಸ್ ಒಂದು.
ಹಾ ಹಾ
ಅವ್ರು ಶೂಟ್ ಮಾಡಬೇಕಾದ್ರೆ ವಾಯ್ಸೇ ಇರಲ್ಲ ಆ್ಯಕ್ಚುಲಿ. ನಾನು ಇಲ್ಲಿ I I I I ಟಿಲಿ I M B three years ನಡೀತಲ್ಲ, ಆಗ ಒಂದು ಸರಿ ಒಂದು ಗ್ಲಿಮ್ಸ್ ನೋಡಿದ್ದೆ.
ಹ್ಮ್ ಹಾ ಕರೆಕ್ಟ್, ಹೌದು. ಹಾ
ಅವ್ರು ಆಮಾಗ ಕೂತಿರ್ತಾರೆ, ಲೈಕ್ ಎಲ್ಲ ಕಂಟ್ರೋಲ್ಡ್ ಆಗಿ ಸೈಲೆಂಟಾಗಿ ನಡೀತಾ ಇರುತ್ತೆ ಕೆಲಸ.
ಓ ಹೌದಾ, ಓಕೆ. ಹಾಂ ಹಾಂ
ರಾಜ್ಕುಮಾರ್ ಹಿರಾನಿ ಅವರ.
ಕರೆಕ್ಟ್. ಸರ್, ಅದೇ ಈಗ ಆ, ಸಾಕಷ್ಟು ಕ್ಯಾಮಿಯೋಸ್ ಈ ಸಿನಿಮಾದಲ್ಲಿ ಇರುತ್ತೆ ಅನ್ನೋದು ಗೊತ್ತಿರುವಂಥ ವಿಚಾರ.
ಹ್ಞೂ
ಬಟ್ ಹೇಗೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಸಿನಿಮಾದಲ್ಲಿ ಹೇಗೆ?
ಒಂದು ಸುದೀಪ್ ಸರ್ ಆಲ್ರೆಡಿ ಒಂದು ಸಾಂಗ್ ಪ್ರೆಸೆನ್ಸ್ ಅಲ್ಲಿ ಅವರು, ಒಂದು ಶ್ರೀನಗರಿ ಕಿಟ್ಟಿ ಅವರು ಇರ್ತಾರೆ,
ಹಾಂ ಹೌದೌದು. ಹ್ಮ್
ಅವರೊಂದು super role actually.
Okay.
So ಒಂದು ಸಾಂಗಲ್ಲಿ ಬರಬೇಕಿರುತ್ತೆ, ಬಟ್ ಗೊತ್ತಿಲ್ಲ ಫೈನಲ್ ಎಡಿಟ್ ಹೇಗಾಗಿದೆ ಅಂತ.
ಹಾಂ
ಸೊ ಅದು ಫಿಂಗರ್ ಕ್ರಾಸ್ಡ್
ಹಾಂ
ಹಾಗಿದೆ.
ಓಕೆ. ಸೊ ಈಗ ಜನರಲ್ ಆಗಿ flirt ಅಂತ ಹೆಸರು ಕೇಳಿದ ತಕ್ಷಣ ಓ ಇದೇನೋ ಯಂಗ್ಸ್ಟರ್ಸಿಗೆ ಅಪೀಲ್ ಆಗೋ ಸಿನಿಮಾ ಅಂತ ಮೇಲ್ನೋಟಕ್ಕೆ ಅನ್ಸುತ್ತೆ. ಸೊ ಫ್ಯಾಮಿಲಿ ಆಡಿಯನ್ಸಿಗೆ ಯಾವ ರೀತಿ ರುಚಿಸತ್ತೆ ಈ ಫಿಲಮ್ ಅಂತ?
ಅದೇ ಅದು ನಾನು ಹೇಳೋ ಕೊಟ್ಟಿರೋದು ನ್ಯೂ ಜನ್ರೇಷನ್ ಸ್ಟೋರಿ, ಬಟ್ ನಾವು ಒನ್ ಟೈಮಲ್ಲಿ ನ್ಯೂ ಜನ್ರೇಷನ್ ಅಲ್ವಾ, <laughs> ಸೊ ಎಲ್ಲರಿಗೂ ಅಪ್ಲೈ ಆಗುತ್ತೆ.
ಹಾಂ
ಹೂ, ಯಾರು ಯಂಗ್ ಎಟ್ ಹಾರ್ಟ್ ಅವ್ರಿಗೆ ಅಪ್ಲೈ ಆಗುತ್ತೆ.
ಹಾಂ
ಅವ್ರು ಎಪ್ಪತ್ತು ವರ್ಷ ಇರ್ಬೋದು, ಎಂಬತ್ತು ವರ್ಷ ಇರ್ಬೋದು, if they are young at heart they still belong to this generation only.
hmm
Do you believe that? ಇದು Aamir Khan ಒಂದ್ಸರಿ ಹೇಳಿದ್ರೆ ಆ್ಯಕ್ಚುಲಿ, ಏಜ್ ಅಲ್ಲ, ನಿಮ್ಮ ಯೋಚನೆಗಳು ಯಾವ ಜನ್ರೇಷನ್ ಇದೆ ಅದಕ್ಕೆ ಅದ್ರ ಪ್ರಕಾರ ಜನ್ರೇಷನ್ ಇರೋದು.
Yes sir, yes. ಹೌದು ಹೌದು. ಹ್ಮ್. ಹೌದು. ಹ್ಮ್.
ಸೊ ನೀವು two thousand twenty five generation ಅಂದರೆ ನೀವು ಈ ಜನ್ರೇಷನ್ ಇದ್ದೀರಾ, ಹೌದು. You still do whatever young Gen Z do.
hmm.
So ಅದು ಫ್ಯಾಮಿಲಿಯವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗೇ ಆಗುತ್ತೆ.
ಕರೆಕ್ಟ್
because ಅವ್ರ ಯಜಮಾನ್ರು ಏನು ಮಾಡ್ತಾರೆ, ಅವ್ರ ವೈಫ್ ಏನು ಮಾಡ್ತಾರೆ, ಅದನ್ನು ತಿಳ್ಕೊಳಕ್ಕಾದ್ರೂ ಬರಲೇಬೇಕು ಸಿನಿಮಾಗೆ.
ಕರೆಕ್ಟ್. ಸರ್, ಎರಡು ಸಾವಿರದ ಹನ್ನೊಂದರಲ್ಲಿ ನಿಮ್ಮ ಜರ್ನಿ ಶುರುವಾಗಿದೆ.
ಹ್ಞೂ
ಸೊ ಇಷ್ಟು ವರ್ಷ ಆಯ್ತು ಈಗ, almost thirteen years of journey.
Fifteen years ಆಯ್ತು. ಹಾಂ, ಟೆನ್
ಹಾಂ, ಈಗ ಅದೇ ಅಲ್ಲ, ನಾವು ಅಂದರೆ ಆನ್ ಸ್ಕ್ರೀನ್ ಬಂದಿರೋದು ಟೂ ತೌಸಂಡ್ ಲೆವೆನಲ್ಲಿ, ಸೊ ಟೆನ್ ಅಲ್ಲ, ಓಕೆ.
ಟೆನ್
ಸೊ ಅದನ್ನು ಕನ್ಸಿಡರ್ ಮಾಡಿದ್ರೆ ಓಕೆ, ಫೋರ್ಟೀನ್ ಇಯರ್ಸ್ ಆಯಿತು ಈಗ journey, fifteen years almost.
okay.
So ಸಾಕಷ್ಟು ಬೇರೆ ಬೇರೆ ರೀತಿಯಲ್ಲಿ ಜನರ ಮುಂದೆ ನೀವು ಆ್ಯಕ್ಚುಲಿ ಮನೋರಂಜನೆ ಕೊಡೋದಕ್ಕೆ ಅವ್ರ ಎದುರುಗಡೆ ಬಂದಿದ್ದೀರಾ. ಸೊ ಈಗ ನಿರ್ದೇಶನ ಮತ್ತು ನಿಮ್ಮ ಲೈಫಲ್ಲೂ ಕೂಡ ಬೇರೆ ಬೇರೆ ನೀವು ಟ್ರೈ ಮಾಡಿದ್ದೀರಾ. ಅಂದರೆ ಎಲ್ಲೋ ಒಂದು ಯಾವುದೊಂದು ಪರ್ಟಿಕ್ಯುಲರ್ ವಿಷಯಕ್ಕೆ ಮಾತ್ರ ಸ್ಟಿಕ್ ಆನ್ ಆಗಿ ನಿಂತಿಲ್ಲ ನೀವು ಇಲ್ಲಿ ತನಕ.
ಹ್ಞೂ
ನೀವು ಹೋಟೆಲ್ ಬಿಸ್ನೆಸ್ ಶುರು ಮಾಡಿದ್ರಿ, ಆ ಥರದ್ದೆಲ್ಲ. So over all life just ಹಿಂದೆ ತಿರುಗಿ ನೋಡುವಾಗ ಏನು ಅನ್ಸುತ್ತೆ, ಏನು ಸಾಧಿಸಿದ್ದೀನಿ ಅಂತ ಅನ್ಸುತ್ತೆ? ಮತ್ತು ಇವಾಗ ಒಂದು ಡಿರೆಕ್ಷನ್ ಅನ್ನುವಂಥ ಒಂದು ಹಂತಕ್ಕೆ ಬಂದು ನಿಂತಿದ್ದೀರಾ. ನೆಕ್ಸ್ಟ್ ಮುಂದೆ ಇದು ಸಿನಿಮಾ ಅಕ್ಸೆಪ್ಟ್, ಜನ ಅಕ್ಸೆಪ್ಟ್ ಮಾಡೋ ರೀತಿ, ಅವರು ಅದು ಬದಲಾವಣೆ ಆದ್ರೆ ಅಥವಾ ಪಾಸಿಟಿವ್ ಆಗೋದು ತಗೋಬೋದು, ನೆಗೆಟಿವ್ ಆದ್ರೂ ತಗೋಬೋದು, ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಮುಂದೆ ಎಲ್ಲ ಹೋಲ್ ಜರ್ನಿ ಬಗ್ಗೆ ಹೇಳೋದಾದ್ರೆ?
ಈ ಮೊದಲನೇದು ಸಾಧನೆ, ಇದೇನು ಸಾಧನೆನೇ ಅಲ್ಲ ಆ್ಯಕ್ಚುಲಿ.
ಹ್ಮ್. ಹಾ.
ಜಸ್ಟ್ ಕೆರಿಯರ್ ಎಲ್ಲಿ ಕರ್ಕೊಂಡು ಹೋಗಿದೆಯೋ ಅಲ್ಲಿಗೆ ಬಂದಿದ್ದೀವಿ ಅಷ್ಟೇ.
ಹ್ಮ್. ಹಾ.
ಇವಾಗ ಏನು ಸಿನಿಮಾ ಮಾಡಿದ್ದೀನೋ ಇದು ನನ್ನ ಥಾಟ್ಸು, ನನ್ನ ಒಂದು ಎಕ್ಸ್ಪೆರಿಮೆಂಟ್, ನನ್ನ ಪ್ರಯತ್ನ ಇದು.
ಹ್ಮ್. ಹ್ಮ್. ಹ್ಮ್.
ಸೊ ಇಲ್ಲಿಂದ ಮುಂದೆ ಏನು ಅಂತ ನಾನು ಡಿಸೈಡ್ ಮಾಡಬೇಕಷ್ಟೇ. ಸೊ ಇದುವರೆಗೂ ಮಾಡಿರೋದು ಯಾವುದು ಯಾವುದೂ ಸಾಧನೆ ಅಲ್ಲ, ಎಲ್ಲ ಜಸ್ಟ್ ಆ್ಯಕ್ಟಿಂಗ್ ಆ್ಯಂಡ್ ಒಂದು ಕಂಟೆಸ್ಟೆಂಟಾಗಿ ಯಾವುದೋ ಒಂದು ಶೋಗಳಲ್ಲಿ ಹೋಗಿದ್ದು ಅಷ್ಟೇ.
ಹ್ಮ್. ಕರೆಕ್ಟ್. ಸೊ ಅಂದ್ರೆ ಬೇರೆ ಬೇರೆ ಟ್ರೈ ಮಾಡ್ತಾ ಇರ್ತಿರಲ್ಲ ಸಿನಿಮಾ ಆ್ಯಕ್ಚುಲಿ. ಅಂದ್ರೆ ಸಿ ಸಿನಿಮಾಗೆ ಬಂದ್ರೆ ಮೊದಲು ನೀವು ಬೇರೆ ಕೆಲಸದಲ್ಲಿದ್ರಿ ಆ್ಯಕ್ಚುಲಿ, ಒಂದು ನಾರ್ಮಲ್ ಟೆನ್ ಟು ಫೈವ್ ಜಾಬಲ್ಲಿ, ಮತ್ತು ಹೋಟೆಲ್ ಬಿಸ್ನೆಸ್ ಅಂತ ಅದಕ್ಕೆ ಹೋದ್ರಿ.
ಹೌದು,
ಅಂದ್ರೆ ಎವ್ರಿಥಿಂಗ್ ಅಂದ್ರೆ ಕಂಪ್ಲೀಟ್ಲಿ ಒಂದು ರಿಸ್ಕ್ ಇಂದಾನೆ ತುಂಬಿದೆ ನಿಮ್ಮ ಜೀವನ ಪೂರ್ತಿ, ಇಲ್ವಾ?
ಏನಿಲ್ಲ, ಯಾ ನಾನು ಸ್ಟ್ರಗಲ್ ಮಾಡಿಲ್ಲ, ರಿಸ್ಕ್ ತೊಗೊಂಡಿಲ್ಲ, ಏನಿಲ್ಲ.
ಆ ಥರ ಏನಿಲ್ಲ, ಮಾಡಿಲ್ಲ. ಹಾ, ಬಟ್ ಸ್ಟಿಲ್ ಬೇರೆ ಬೇರೆ ಲೈಕ್ ಅಂದ್ರೆ ಲೈಫ್ನ ನೀವು ನೋಡಿದ್ದೀರಾ ಆಕ್ಟರ್ ಆಗಿ.
ಸಿ, ಸ್ಟ್ರಗಲ್ಗೆ ಮೀನಿಂಗೇ ಬೇರೆ ಇದೆ.
ಹಾ.
ತುಂಬ ಜನ ಸ್ಟ್ರಗಲ್ ಮಾಡೋರು ನೋಡಿದ್ದೀನಿ.
ಹ್ಮ್.
ಇಂಡಸ್ಟ್ರಿ ಸ್ಟ್ರಗಲ್ ಬಿಟ್ಟಾಕಿ ಅದು ಬಿಟ್ಟು ಬೇರೆ ಸ್ಟ್ರಗಲ್ಗಳಿದೆ ಅವ್ರ ಲೈಫ್ಗೆ ಪಾಪ ತುಂಬ ಇರುತ್ತೆ.
ಹೌದು.
ನಮ್ದು ಏನೂ ಇಲ್ಲ, ಆರಾಮಾಗಿ ನಡೆದಿದೆ ಜೀವನ.
ಹ್ಮ್.
ಹಂಗನ್ಬಿಟ್ಟು ಅಪ್ಪ ಅಮ್ಮ ಮಾಡಿದ್ದಾರೆ, ತಾತ ಅಜ್ಜಿ ಮಾಡಿದ್ದಾರೆ, ಏನಿಲ್ಲ.
ಹ್ಮ್.
ನಾನು ಆರಾಮಾಗಿ ದುಡ್ದಿದ್ದೀನಿ, ನಾನು ಚೆನ್ನಾಗಿ ಬದುಕಿದ್ದೀನಿ ಅಷ್ಟೇ.
ಹ್ಮ್.
ಸ್ಟ್ರಗಲ್ ಅಂತ ಎಲ್ಲೂ ಮಾಡಿಲ್ಲ. ಈಗ ನಾನು ಡೈರೆಕ್ಷನ್ ಮಾಡಿದ್ದು, ಕತೆ ಮಾಡಿದ್ದು, ಪ್ರೊಡ್ಯೂಸ್ ಮಾಡಿದ್ದು ಸ್ಟ್ರಗಲ್ ಅಂದರೆ ಅದು ಸ್ಟ್ರಗಲ್ ಆಗುತ್ತೆ ಅಷ್ಟೇ, ಬಿಟ್ಟರೆ I enjoyed that.
ಹ್ಮ್ ಹ್ಮ್. Correct. ಅಲ್ಲ, ನಾನು ಯಾವ ಪಾಯಿಂಟಿಗೆ ಬರ್ತಾ ಇದ್ದೆ ಅಂದ್ರೆ, ಈಗ ಸೀರಿಯಲಲ್ಲಿ ತುಂಬಾ ದೊಡ್ಡ ಮಟ್ಟದ ಒಂದು ನಿಮಗೆ ಯಶಸ್ಸು ಸಿಕ್ತು. ಬಟ್ ಸಿನಿಮಾದಲ್ಲಿ ಓಕೆ ಕೆಲವೊಂದಷ್ಟು ಮಾಡಿದ್ರಿ, ಬಟ್ ತುಂಬಾ ಈಗ ನಿಮ್ ಕ್ಯಾಲಿಬರ್, ನಿಮ್ದೊಂದು ಐಡಿಯಾ ಇರುತ್ತೆ ತಲೆಯಲ್ಲಿ, ನನಗೆ ಈ ಲೆವೆಲಿಗೆ ಹೋಗಿ ನಿಲ್ಬೇಕು ಆ ಥರದ್ದು ಅಂತ.
See that
ಸೊ ಆ ಥರದ ಸಿನಿಮಾ ಇದಾಗುತ್ತಾ flirt ಅಂದ್ರೆ ನಿಮ್ಮನ್ನ ಒಂದು ದೊಡ್ಡ ಹೀರೋ ಆಗಿ ನೆಲೆ ನಿಲ್ಲಿಸುವಂತ ಒಂದು ಸಿನಿಮಾ ಇದಾಗಿರುತ್ತಾ ಹೇಗೆ ಅಂತ?
ಅದು ನಾನು ಹೇಳೋಕ್ಕಾಗಲ್ಲ, ಸಿನಿಮಾ ನೋಡಿದವ್ರು ಹೇಳಬೇಕು, ಅವರನ್ನು ನಿಲ್ಸೋದು ಅವರು.
ಹ್ಮ್. ಓಕೆ. ಹಾ.
ಒಂದು ಇನ್ನೊಂದು ಬ್ರದರ್ ನಾನು ಹೇಳ್ತೀನಿ, ಸೀರಿಯಲ್ ಹಿಟ್ ಆಯಿತು, ಬ್ಲಾಕ್ ಬಸ್ಟರ್ ಹಿಟ್ಸ್ ಎಲ್ಲ.
ಹ್ಮ್. ಹ್ಮ್.
ಬಟ್ ಅದಾದಮೇಲೆ ನನ್ನ ಡಿಸಿಷನ್ ಏನು ಅದ್ರ ಮೇಲೆ ನನ್ನ ಕೆರಿಯರ್ ಡಿಪೆಂಡ್ ಆಗುತ್ತೆ.
ಹೌದು.
Okay, but I came back to after Prema Baraha ಆದಮೇಲೆ ನಾನು ಮತ್ತೆ ಸೀರಿಯಲ್ಗೆ ಬಂದೆ.
ಹಾಂ.
ಸ್ವಲ್ಪ ಇಶ್ಯೂಸ್ ಆಗಿತ್ತು, ನನಗೆ ಒಳ್ಳೆ ಪೇಮೆಂಟ್ ಬೇಕಿತ್ತು, ಬಂದೆ.
ಓಕೆ.
ನಾವು ಎವ್ರಿಥಿಂಗ್ is set, ಮದುವೆ ಆದೆ, ಮನೆ ಆಯಿತು, ಎವ್ರಿಥಿಂಗ್ is set. ಇಲ್ಲೂ ಸ್ಟ್ರಗಲ್ ಮಾಡ್ತಾಯಿಲ್ಲ. ಸಿನಿಮಾ ಮಾಡ್ಬೇಕಾ, ಎಲ್ಲೂ ಸ್ಟ್ರಗಲ್ ಮಾಡಿಲ್ಲ, ಯಾವ ಪ್ರೊಡ್ಯೂಸರ್ ಹತ್ರನೂ ಹೋಗಿ ದುಡ್ಡು ಕೇಳಿಲ್ಲ, ಏನು ಮಾಡಿಲ್ಲ.
ಹ್ಞೂ.
ಸೊ ನಾನು ಹೇಳ್ತಿರೋದು there is no struggle ಅಂತ ಹೇಳ್ತಿರೋದು.
ಓಕೆ. ಎಸ್.
ಆ್ಯಂಡ್ then ಈ ಸಿನಿಮಾ, ನೀವು ಹೇಳಿದ್ದು ಈ ಸಿನಿಮಾಯಿಂದ ಏನಾಗುತ್ತೆ ಅಂತ ಡೆಫಿನೆಟ್ಲಿ ಜನ ಡಿಸೈಡ್ ಮಾಡಿ ಹೇಳ್ತಾರೆ ಅದನ್ನು.
ಹಾಂ. ಹಾಂ.
ಪಾಸಿಟಿವ್ ಆಗೇ ಇದೆ ಸಿನಿಮಾ. ನಾನು ಯಾರ್ಯಾರು ಟೆಕ್ನಿಷಿಯನ್ಗೆ ತೋರಿಸಿದ್ದೀನಿ, ಇನ್ಕ್ಲೂಡಿಂಗ್ ಸುದೀಪ್ ಸರ್ಗೆ ತೋರಿಸಿದ್ದೀನಿ. ಸುದೀಪ್ ಸರೇ ಫೈನಲ್ ಟಚಪ್ ಕೊಟ್ಟಿದ್ದು ಸಿನಿಮಾಗೆ. He loved it. ಅವತ್ತು ಹೇಳಿದ್ರು ಸ್ಟೇಜ್ ಮೇಲೆ, it's an wonderful cinema, in depth story ಇದೆ, ಟ್ರೈಲರ್ ಅಷ್ಟೇ ಅಲ್ಲ ಅಂತ ಹೇಳಿದ್ರು.
ಹ್ಞೂ ಹ್ಞೂ.
That is true.
ಅದೇ ಒಂದು ದೊಡ್ಡ ಸರ್ಟಿಫಿಕೇಟ್ ಆ್ಯಕ್ಚುಲಿ.
ಅದೇ ಸರ್ಟಿಫಿಕೇಟ್. ನಾವು what is stardom, what is success ನನಗೆ ಗೊತ್ತಿಲ್ಲ ಅದು. ನಾನು ಸ್ಟಾರ್ಡಮ್ ನೋಡಿಲ್ಲ. Okay, success is a phase of life. ಒಂದೊಂದು ಫೇಸಲ್ಲಿ ಒಂದೊಂದು ಥರ ಸಕ್ಸಸ್ ಆಗಿರೋದು. Successful, being successful different from success.
ಹ್ಞೂ
ಒಂದು ಸಿನಿಮಾ ದೊಡ್ಡ ಸ್ಟಾರ್ದು ಫ್ಲಾಪ್ ಆಗುತ್ತೆ ಅಂದ ತಕ್ಷಣ ಅವ್ರು ಫೇಲ್ಯೂರ್ ಆಗಲ್ಲ. ಅವ್ರು ಆಲ್ರೆಡಿ ಸಕ್ಸಸ್ಫುಲ್ ಪರ್ಸನ್, ಅವ್ರ ಲೈಫ್ ಸಕ್ಸಸ್ಫುಲ್ ಆಗಿದೆ.
ಹ್ಞೂ ಹ್ಞೂ
ಸೊ ನಾವು ನನ್ನ ಸೀರಿಯಲ್ಸ್ ಎಲ್ಲ ಸಕ್ಸಸ್ಫುಲ್ ಆಗಿದೆ, ಸಕ್ಸಸ್ ಆಗಿದೆ.
ಹ್ಞೂ.
ಸೊ ನನ್ನ ಜರ್ನಿ ಟೆಲಿವಿಷನಲ್ಲಿ ಸಕ್ಸಸ್ಫುಲ್, ಸಿನಿಮಾಲಿ ಸಕ್ಸಸ್, ಬಿಗ್ಗರ್ ಸಕ್ಸಸ್ ಕಾಣ್ಬೇಕು ಅಷ್ಟೇ.
ಹೌದು.
ಆಗುತ್ತೆ ಪ್ರಯತ್ನಗಳು, ಅದಕ್ಕೆ ಅಲ್ವೇ ಮಾಡೋದೆಲ್ಲರೂ ನಾವು.
ಹ್ಞೂ ಹ್ಞೂ. ಸರಿ. Yes sir. Sir.
ಅದಕ್ಕಿಂತ ಹೆಚ್ಚಾಗಿ ನನಗೆ ಸಕ್ಸಸ್ಸು ಈ ಸಿನಿಮಾ.
ಹ್ಞೂ
ಅದಕ್ಕಿಂತ ಹೆಚ್ಚಾಗಿ ನನಗೆ ಸಕ್ಸಸ್ ಅಂದರೆ ಈ ಸಿನಿಮಾ ಜನಕ್ಕೆ ಇಷ್ಟ ಆಗಿ ಅವ್ರ ಸಿನಿಮಾ ಎಂಟರ್ಟೈನ್ ಆದರೆ, ಸಿನಿಮಾಯಿಂದ ಎಂಟರ್ಟೈನ್ ಆದರೆ is my success.
ಹ್ಞೂ.
ಹೌದು,
ಸೊ ನಿಮ್ಮ ಲೈಫ್ನ ಒಂದು ಡವ್ ಸ್ಟೋರಿ ಚಿಕ್ಕದಾಗಿ ಯಾವುದಾದ್ರು ಜ್ಞಾಪಿಸ್ಕೊಳ್ಳೋದಾದ್ರೆ, ಅಥವಾ ಸಮ್ flirt ಮಾಡಿದ ಮೂಮೆಂಟ್ ಯಾವುದಾದ್ರು?
ಇಲ್ಲ ಹೇಳ್ಬೋದಿತ್ತು. ಈಗ ಫ್ಯಾಮಿಲಿ ಚೆನ್ನಾಗಿದೆ, ಏನಕ್ಕೆ
<laughs> ಸರ್ ಫ್ಯಾಮಿಲಿ ಓಕೆ ಇರುತ್ತೆ.
ಸ್ಟೋರಿ ಬರ್ದಾಗ ನಾನು ಬ್ಯಾಚುಲರ್ ಬ್ರದರ್, ಅವಾಗ ತುಂಬ ಡವ್ ಸ್ಟೋರಿಗಳು ಇರುತ್ತೆ.
ಬಟ್ ಕವಿತಾ ಮೇಡಮ್ ಜೊತೆ ಹಾಂ ಹಾಂ ಹೌದು.
ತುಂಬ ನಮಗೆ ಡವ್ ಹೊಡೆದಿರೋರು ಇರಲ್ವೇ, ಏನು ಬರೀ ಬಾಯ್ಸೇ ಹೊಡಿಬೇಕು? ಹುಡುಗಿರು
ಯಾರು ಹೆಂಗ್ ಪ್ರಪೋಸ್ ಮಾಡಿದ್ರು ಒಂದ್ಸಲ ಅದು ಹೇಳಿ ಸರ್.
ಹೆಸ್ರುಗಳು ಹೇಳಿದ್ರೆ ಅವ್ರ ಫ್ಯಾಮಿಲಿಗಳು ಹಾಳಾಗ್ಬಿಡುತ್ತೆ. ಯಾಕೆ ಸುಮ್ಮನೆ
ಬೇಡ, ಹೆಸರಿಲ್ಲದೆ ಹೇಳಿ ಪರವಾಗಿಲ್ಲ.
ಏನಕ್ಕೆ?
ಒಂದು ಪಿಕಪ್ ಲೈನೋ ಅಥವಾ ನಿಮಗೆ flirt ಮಾಡಿ ನಿಮಗೆ ಕಾಳಾಕಕ್ ನೋಡಿದ್ದು ನಿಮ್ಮನ್ನ.
ಸಿ ಸಿನಿಮಾ ನೋಡಿ, ಸಿನಿಮಾಲಿ ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಬಿಟ್ ಸಣ್ಣ ಪುಟ್ಟ ಬಿಟ್ಸ್ ನಾವು ಮಾಡಿರ್ಬಹುದೇನೋ, ಬಟ್ ಮೇಜರಾಗಿ ನನ್ನ ಫ್ರೆಂಡ್ಸು, ನಾನು ನೋಡಿರುವಂಥ, ನೀವು ತೋರಿಸುವಂಥ ಮೀಡಿಯಾದಲ್ಲಿ ನೋಡಿರುವಂಥದ್ದು, ಇದರಿಂದನೇ ಇನ್ಸ್ಪೈರ್ ಆಗಿ ಮಾಡಿರುವಂಥ ಕಥೆ ಇದು.
<laughs> ಹ್ಮ್ ಓಕೆ.
ಪ್ರೆಸೆಂಟ್ ಜನ್ರೇಷನ್ ಏನು ನಡೀತಾ ಇದೆ, ಪ್ರೆಸೆಂಟ್ ಸೊಸೈಟಿಲಿ ಏನು ನಡೀತಾ ಇದೆ, ಅದರಿಂದನೇ ಇನ್ಸ್ಪೈರ್ ಆಗಿ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್. ಓಕೆ. ಸೊ
ಒಬ್ಬ ಹೀರೋ ಐವತ್ತು ಜನಕ್ಕೆ ಹೊಡಿತಾನೆ ಅಂದರೆ ರಿಯಲ್ ಲೈಫಲ್ಲಿ ಹೊಡೆದೇ ಬರಬೇಕು ಅಂತೇನಿಲ್ಲ.
ಹ್ಮ್ ಹೌದು.
ಸೊ ಹಾಗೆ ಒಂದು ಹುಡುಗ ತೊಂಬತ್ತೊಂಬತ್ತು ಜನ ಗರ್ಲ್ ಫ್ರೆಂಡ್ ಇಟ್ಕೊಂಡು ಇಟ್ಕೊಂಡಿದ್ದಾನೆ ಅಂದರೆ ನಮಗೂ ಅಷ್ಟೇ ಇರಬೇಕು ಅಂತೇನಿಲ್ಲ.
ಇಲ್ಲ, ನಿಮ್ದು ರಿಯಲ್ ಲೈಫಲ್ಲಿ ಅಲ್ಲ ಇದು.
ಓಕೆ.
ಚಾನ್ಸ್ ಇಲ್ಲ.
ಎಸ್.
ಅಂದರೆ ಏನಂದರೆ ಈಗ ಒಬ್ಬರೋ ಇಬ್ಬರೋ ಮೂರು ಜನನೂ ಯಾರು ಯೂಶಲಿ ಪ್ರೀತಿ ಹುಟ್ಟಿರುತ್ತೆ ಅಥವಾ ಏನೋ ನಡೆದಿರುತ್ತೆ ಅಥವಾ ಡವ್ವೇ ಹೊಡೆದಿರ್ಬೋದು.
ಹ್ಮ್ ಹ್ಮ್
ಇಬ್ರ ಜೊತೆ flirt ಮಾಡ್ದಂದ್ರೆ ಅವನ flirt ಅಂತೀರಾ?
ಇಲ್ಲ.
ಇಲ್ಲ, ಬೇಕು ಒಂದು ಸ್ಕೇಲ್ ಬೇಕಲ್ವಾ, ಇಂಟು ಫಿಫ್ಟಿ ಇಂಟು ಹಂಡ್ರೆಡ್ ಮಾಡಬೇಕು, ಅದೇ ಆಗಿರೋದು.
ಹೌದು. ಹಾಂ.
ಈಗ ಒಬ್ಬ ನಾರ್ಮಲ್ ಮನುಷ್ಯ ಒಂದು ಇಬ್ರಿಗೆ ಹೊಡಿತಾನೆ, ಒಬ್ಬ ಫೈಟರ್ ಆದರೆ ಒಂದು ನಾಲ್ಕೈದು ಜನಕ್ಕೆ ಹೊಡಿತಾನೆ, ಬಟ್ ಐವತ್ತು ಜನಕ್ಕೆ ಹೊಡಿಬೇಕು ಒಬ್ರು ಸೂಪರ್ ಸ್ಟಾರ್ ಅಂದರೆ that is scaled.
ಸೊ ಹಾಂ. ಹ್ಮ್. ಹಾಂ.
ಅದು ಚೆನ್ನಾಗಿ ಅನಿಸುತ್ತೆ.
ಹ್ಮ್
ಯಾರಿಗೋಸ್ಕರನೋ ಯಾರನ್ನೋ ಬಚಾವ್ ಮಾಡೋಕ್ಕೋ ಯಾವ್ದೋ ಹುಡುಗಿ ಕಾಪಾಡೋಕ್ಕೋ ಐವತ್ತು ಜನಕ್ಕೆ ಹೊಡಿತಾನೆ ಒಬ್ಬ ಹೀರೋ ಅಂದರೆ ಖುಷಿ ಚೆನ್ನಾಗಿ ಕಾಣುತ್ತದು.
ಹ್ಮ್ ಹ್ಮ್
ಸೊ ಹಾಗೆ ಒಬ್ರಿಗೋ ಇಬ್ರಿಗೋ ಡವ್ ಹೊಡೆದ್ರೆ ಚೆನ್ನಾಗಿರಲ್ಲ, ಸ್ಕೇಲ್ ಮಾಡಬೇಕಲ್ಲ.
ಓಕೆ, ಜನ ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಈ ಸಿನಿಮಾ ನೋಡಕ್ ಬರ್ಬೇಕು?
ದಯವಿಟ್ಟು ಏನು ಎಕ್ಸ್ಪೆಕ್ಟ್ ಮಾಡದೆ ಬನ್ನಿ, ತುಂಬ ಸಿಗುತ್ತೆ, ತುಂಬ ಸಿಗುತ್ತೆ ಎಂಟರ್ಟೈನ್ಮೆಂಟು.
ಹಾಂ.
ಏನು ಎಕ್ಸ್ಪೆಕ್ಟ್ ಮಾಡಬೇಡಿ. ಒಬ್ಬ ಫಸ್ಟ್ ಟೈಮ್ ಯಾವುದೋ ಹುಡುಗ ಡೈರೆಕ್ಟರ್ ಮಾಡಿ ಒಂದು ಸಿನಿಮಾ
ಹ್ಮ್. ಹಾಂ.
ಎಕ್ಸ್ಪೆಕ್ಟೇಷನ್ ಅಲ್ಲ,
ಹಾಂ.
ಹಾಂ, ದಯವಿಟ್ಟು ಏನು ಎಕ್ಸ್ಪೆಕ್ಟ್ ಮಾಡದೆ ಬನ್ನಿ. ಯಾಕಂದರೆ ಹೊಸದಾಗಿ ನಾನೇನು ಡೈರೆಕ್ಷನ್ ಮಾಡಿದ್ದೀನಿ ಅದ್ರ ಹೊಸದಾಗಿದೆ, ಏನೋ ಒಂದು ಸಣ್ಣದಾಗಿದೆ ಅಂತ ಅಂದ್ಕೊಂಡೇ ಬನ್ನಿ. ಡೆಫಿನೆಟ್ಲಿ ಕಂಪ್ಲೀಟ್ ಎಂಟರ್ಟೈನ್ ಎಂಟರ್ಟೈನ್ಮೆಂಟ್ ಅಂತೂ ಸಿಗುತ್ತೆ ಅವ್ರಿಗೆ, ಅದನ್ನು ಹೇಳೋಕ್ಕೆ ಇಷ್ಟ.
Yes sir, thank you so much sir. ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ.
Thank you, thank you,
so ನಿಮ್ಮ ಡಿರೆಕ್ಟೋರಿಯಲ್ ಜರ್ನಿಗೆ ಒಳ್ಳೇದಾಗಲಿ, ನವೆಂಬರ್ ಏಳನೇ ತಾರೀಕಿಗೆ ಒಳ್ಳೇದಾಗಲಿ.
thank you.
ಆಲ್ the best ನಿಮಗೆ.
ನೀವು ಸ್ಮಾರ್ಟ್ ಆಗಿದ್ದೀರಾ, ನೀವು ಬೇಗ ಆ್ಯಕ್ಟರ್ ಆಗಿ.
Thank you sir.
Let's work together.
Yes sir, thank you sir, thank you so much.
Thank you.
Yes sir. So ಸ್ನೇಹಿತರೆ, ಇದಾಗಿತ್ತು chandan kumar ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.